ರಾಜ್ಯದಲ್ಲಿ ವಿಶೇಷ ಅಧಿವೇಶನ ನಡೆಯುತ್ತಿದ್ದು, ಕಳೆದ ಕೆಲ ದಿನಗಳ ಹಿಂದೆ ಬಳ್ಳಾರಿಯಲ್ಲಿ ಶಾಸಕ ಜನಾರ್ದನ್ ರೆಡ್ಡಿ ಮನೆ ಮುಂದೆ ನಡೆದ ದಾಳಿ ಬಗ್ಗೆ ಚರ್ಚೆ ನಡೆದಿದೆ. ಇದೇ ವಿಚಾರಕ್ಕೆ ಶಾಸಕ B Nagendra ಹಾಗೂ ಜನಾರ್ದನ್ ರೆಡ್ಡಿ ಹಿಗ್ಗಾಮುಗ್ಗಾ ಗಲಾಟೆ ಮಾಡಿಕೊಂಡಿದ್ದಾರೆ. ಭರತ್ ರೆಡ್ಡಿನ ಹುಡುಕಿ ಹೊಡಿತೀವಿ ಅಂತ ಶ್ರೀರಾಮುಲು ಹೇಳಿದ್ದನ್ನು ಪ್ರಸ್ತಾಪ ಮಾಡಿದ ಕಾಂಗ್ರೆಸ್ ಶಾಸಕ ನಾಗೇಂದ್ರ ರಿಪಬ್ಲಿಕ್ ಆಫ್ ಬಳ್ಳಾರಿ ಮಾಡಲು ಹೊರಟಿದ್ದಾರಾ ಎಂದು ಪ್ರಶ್ನೆ ಮಾಡಿದ್ರು. ಈ ವಿಚಾರಕ್ಕೆ ರೊಚ್ಚಿಗೆದ್ದ ರೆಡ್ಡಿ ಏಕವಚನದಲ್ಲೇ ನಾಗೇಂದ್ರಗೆ ಹಿಗ್ಗಾಮುಗ್ಗಾ ಬೈದ್ರು. ನೀನು 100 ಜನ್ಮ ಎತ್ತಿ ಬಂದ್ರೂ ಶ್ರೀರಾಮುಲು ಮುಂದೆ ಬರೋಕೆ ಆಗಲ್ಲ ಅಂತ ತಮ್ಮ ಗೆಳೆಯನ ಪರವಾಗಿ ಜನಾರ್ದನ್ ರೆಡ್ಡಿ ಮಾತಾಡಿದ್ರು. ಈ ವೇಳೆ ದೊಡ್ಡ ಗಲಾಟೆ ನಡೆಯಿತು.
ಆದ್ರೆ ದಿನಾಂಕ 17/1 ಆ ಸಭೆಯಲ್ಲಿ ಮಾನ್ಯ ರಾಮುಲು ಅವರು ಬಹಳಷ್ಟು ಅದರಲ್ಲಿ ವಿರೋಧ ಪಕ್ಷದ ನಾಯಕರು ಇರ್ತಾರೆ. ಅಲ್ಲಿ ಅದೇ ಸ್ಟೇಜ್ ಮೇಲೆ, ಅದೇ ವೇದಿಕೆ ಮೇಲೆ ಮಾನ್ಯ ಬೊಮ್ಮಾಯಿಯವರು ಇರ್ತಾರೆ, ಅನೇಕ ಸದಸ್ಯರು ಇರ್ತಾರೆ, ಬಹಳ ಬಹಳ ದೊಡ್ಡ ದೊಡ್ಡ ಟಾಲ್ ಲೀಡರ್ಸ್ ಎಲ್ಲ ಬರ್ತಾರೆ. ಅಲ್ಲಿ ಬಂದ್ಬಿಟ್ಟು ಅವ್ರಿಗೆಲ್ಲ ಕುಂತಾಗ ಅಧ್ಯಕ್ಷ ಇರ್ತಾರೆ, ಅವರೆಲ್ಲರ ಮುಂದೆನೆ ಕೂಡ ರಾಮುಲು ಅವರು ಅವ್ರ ಭಾಷಣದಲ್ಲಿ ಹೇಳ್ತಾರೆ, ಏ ಕಾಂಗ್ರೆಸ್ ಕಾರ್ಯಕರ್ತನ ನಾವು ಇನ್ನ ಮುಂದೆ 2029ಕ್ಕೆ 28ಕ್ಕೆ ನಾವು ಅಧಿಕಾರದಲ್ಲಿ ಬರ್ತೀವಿ, ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತನ ಹುಡುಕಾಡಿ ಹುಡುಕಾಡಿ ಹೊಡಿತೀವಿ, ನೀವು ಪಾತಾಳದಲ್ಲಿ ಇದ್ರೆ ಅಂತೇಳಿ ಬಹಿರಂಗವಾಗಿ ಹೇಳ್ತಾರೆ ಅವರು. ಇದು ಯಾವ ಕಾರಣ ಸ್ವಾಮಿ? ಇನ್ನ ಏನಿಲ್ಲ ಅವರು, ಇನ್ನ ಏನು ಬಂದಿಲ್ಲ. ಅಧಿಕಾರಕ್ಕೆ ಬಂದ ಮೇಲೆ, ಅದು ಜನತಾ ನ್ಯಾಯಾಲಯಕ್ಕೆ ಬಂದ ಮೇಲೆ ಅಧಿಕಾರಕ್ಕೆ ಯಾರು ಕೊಡ್ಬೇಕಂತೇಳಿ ಜನತಾ ನ್ಯಾಯಾಲಯದಲ್ಲಿ ತೀರ್ಮಾನ ಆಗುತ್ತೆ. ಇವತ್ತಿನ್ನ ಏನೂ ಆಗ್ಲಿಲ್ಲ. ಏ ಭರತ್ ರೆಡ್ಡಿ, ನಾನು ಭರತ್ ರೆಡ್ಡಿ ಬಗ್ಗೆ ನನ್ಗೇನು ಯಾವುದೇ ಇಲ್ಲ, ಬಟ್ ನಮ್ಮ ಶಾಸಕರವರು, ನಮ್ಮ ಶಾಸಕರನ್ನ ನೀನ್ ಎಲ್ಲಿದ್ರು ಕೂಡ ಪಾತಾಳದಲ್ಲಿದ್ರು ಕೂಡ ಹುಡುಕಾಡಿ ಹುಡುಕಾಡಿ ಒದ್ದು ಓಡಿಸ್ತೀನಿ ಅಂತ ಹೇಳ್ತಾರೆ. ಇದು ಯಾವ ನ್ಯಾಯ ಸ್ವಾಮಿ? ನಾವ್ ಯಾವ ಪ್ರಪಂಚದಲ್ಲಿ ಇದೀವಿ ಇವಾಗ? ಕಳೆದ ಬಾರಿ ಆಗಿತ್ತು ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತೇಳಿ, ಮತ್ತೆ ಮಾಡಕ್ ಹೊಂಟೀರಾ? ಅಧಿಕಾರ ಕೊಟ್ಟು ಕೂಡಲೇ ನಿಮ್ಗೆ ಆಯ್ತಾ? ನಮ್ಮ ಮನೆಗಳು ತೂರಿ ನಮ್ಮನ್ನು ಸರ್ವನಾಶನ ಮಾಡ್ತೀರಾ?
ಅದು ಮುಗಿಸ್ಲಿ ಅವರು.
ಇವತ್ತ ಮಾನ್ಯ ಸದಸ್ಯರೇ, ಒಂದ್ ನಿಮಿಷ ಅಣ್ಣ.
ರೆಡ್ಡಿ ಅವರೇ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ರೆಡ್ಡಿ.
ಏನಣ್ಣ
ಆಯ್ತು, ಒಂದ್ ಸೆಕೆಂಡ್, let him finish.
ರೀ, ಸಿಬಿಐ
ಆ ಸಂದರ್ಭದಲ್ಲಿ
ನೀವು ನಿಲ್ಲೇ ಮಾತಾಡ್ತೀರಿ,
ಇರೋದು ಅದು ನನ್ನ ಹಣೆ ಬರ ರೀ.
ಅಲ್ಲ, ಒಂದ್ ನಿಮಿಷ ಹೇಳ್ತೀನಿ
ನಿಲ್ಲೇ ನೀವು ಮಾತಾಡಿದ್ರಿ.
ಅಲ್ಲ, ನನ್ನ ಹಣೆ ಬರ ಅದು.
ಅಧ್ಯಕ್ಷರೇ, ಒಂದ್ ಸೆಕೆಂಡ್.
ಅದನ್ನ ಏನ್ ನಾನು ಅಲ್ಲ ಅಂತ ಇಲ್ಲ.
ಅಲ್ಲಲ್ಲ, ನಾನೇನು ಮಾತಾಡಿಲ್ಲ, ಆರಾಮಾಗಿ ನೀನು ಕೇಳು, ನಿನ್ ಮಾತು ಪ್ರತಿಯೊಂದು ನಾನು ಕೇಳ್ತೀನಿ. ಇಲ್ಲಿ ಆಗಿರುವಂತದ್ದು ಅವತ್ತು ರೆಡ್ಡಿ ರಿಪಬ್ಲಿಕ್ ಅನ್ನುವಂಥ ಪದ ಏನ್ ಬಂದಿದೆ, ಇವತ್ತು ಎಲ್ಲಾ CBI ಕೇಸುಗಳಲ್ಲಿ ನಾಗೇಂದ್ರ ನಾಗೇಂದ್ರ
ಆಯ್ತು, ಮುಗಿಸ್ಲಿ ಅದನ್ನು.
ನಾನು ರೆಡ್ಡಿ ರಿಪಬ್ಲಿಕ್ ಅಂತ ಹೇಳಿಲ್ಲ.
ನಾಗೇಂದ್ರ. ಅಲ್ಲ, ಒಂದ್ ನಿಮಿಷ ಇರು ನಾಗೇಂದ್ರ.
ನಾನು ನಿಮ್ಮ ಬಗ್ಗೆ ನಾನು ನಿಮ್ಮ ವೈಯಕ್ತಿಕವಾಗಿ ನಾನು ಹೇಳ್ತಾ ಇಲ್ಲ.
ಅಲ್ಲಲ್ಲ, ಒಂದ್ ನಿಮಿಷ ಇರುಪ್ಪ. ಅಲ್ಲ, ಕರೆಕ್ಟೇ.
ನೀವು ನಮ್ಮ ಸರ್ಕಾರನ, ನನ್ನ ಸರ್ಕಾರನ ಟೀಕೆ ಮಾಡಿದ್ರಿ ನೀವು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ.
ಅಲ್ಲಲ್ಲ ನಾಗೇಂದ್ರ, ಒಂದ್ ನಿಮಿಷ ಹೇಳ್ತಾ ಇದ್ದೀನಿ.
ನಾವು ನಿನ್ನೆ ನಾವು ಮೌನವಾಗಿ ನಾವು ನಿಮ್ಮ ಮಾತನ್ನ ಅಲ್ಲ ಅಣ್ಣ, ನಾವು ಅಧ್ಯಕ್ಷರೇ,
ಅಲ್ಲ, ಒಂದ್ ನಿಮಿಷ ನೋಡು, ನೀನ್ ಮಾತಾಡೋ ಟೈಮ್ನಲ್ಲಿ ನಾನು ಕೇಳಿದೆ. ಒಂದ್ ನಿಮಿಷ.
ಆಯ್ತು, ನೀವು ಮಾತಾಡ್ಬೇಡಿ
ಅಲ್ಲ, ಒಂದ್
ನಾವು ನಿನ್ನೆ
ಇವ್ರೆ.
ನಿಮಿಷ, ನಾನು ಮಾತಾಡಿದ್ಮೇಲೆ ನೀನ್ ಮಾತಾಡು.
ಮಾತಾಡಿದ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ, ನಾನು
ಅಲ್ಲ,
ರೆಡ್ಡಿ ಅವರೇ,
ಮೌನವಾಗಿ ಹೇಳಿದ್ದೀನಿ.
ಕ್ಲಾರಿಫಿಕೇಶನ್ ಕೊಡ್ತೀನಿ ನಾನು.
ಜನಾರ್ದನ್ ರೆಡ್ಡಿ ಅವರೇ, ಜನಾರ್ದನ್ ರೆಡ್ಡಿ ಅವರೇ, ಜನಾರ್ದನ್ ರೆಡ್ಡಿ ಅವರೇ,
ಅಲ್ಲ, ಒಂದೇ ನಿಮಿಷ ಅಷ್ಟೇ. ಒಂದು ಅಲ್ಲ ನಾಗೇಂದ್ರ, ಒಂದು ನಿಮಿಷ
ನಾನು ನೋಡಿ ಸಿಬಿಐ ಇದು ನನ್ನ
ಜನಾರ್ದನ್ ರೆಡ್ಡಿ ಅವರೇ, ನೀವು
ನಾನು ಮಾತಾಡ್ತೀನಿ
ಹಣೆ ಬರೋದು,
ಅಲ್ಲಿ ಯಾಕೆ ನೋಡ್ತೀರಿ?
ನಾನು.
ನನ್ನ ಹಣೆ ಬರದಲ್ಲಿ ನಾನು ಜೈಲಲ್ಲಿ ಇರ್ಬೇಕಂದ್ರೆ ಇದ್ದೇ
ಏನಿದು ಅದೇ ಪ್ರಾಬ್ಲಮ್ ಇಲ್ಲಿ? ಈ
ಅಧ್ಯಕ್ಷರೇ,
ಇರ್ತೀನಿ.
ಪ್ರಾಬ್ಲಮ್ ಹೇಗೆ ಸ್ಟಾರ್ಟ್ ಆಗುದು?
ಅಲ್ಲಲ್ಲ, ಅಲ್ಲ,
ಅದಕ್ಕೇನು ನನ್ನ ಹಣೆ ಬರೋದು,
ನಿಮ್ಮ ಕೆಲಸ
ನಾನು
ಅದು ನೀವು ಯಾರು ಕೂಡ ತಪ್ಸಕ್ಕಾಗಲ್ಲ.
ನಾಗೇಂದ್ರ ಅವರೇ, why are
ಆ
ನಾಗೇಂದ್ರ,
looking it?
ಭಗವಂತ ತಪ್ಪಿಸ್ಬೇಕು ಅದನ್ನ.
ನಾನು ಒಂದ್ ನಿಮಿಷ ಮಾತಾಡ್ತೀನಿ ನಾನು.
ಆಯ್ತು, ಈಗ ನಿಮ್ಮೆಲ್ಲರ ಉದ್ದೇಶ ಏನಿದೆ?
ಅಲ್ಲ ಸರ್, ಒಂದ್ ನಿಮಿಷ.
ಬಳ್ಳಾರಿಯನ್ನು ಶಾಂತ ರೀತಿಯಿಂದ ತಗೊಳ್ಬೇಕಂತಲ್ಲ.
ಅಲ್ಲಲ್ಲ, ಒಂದ್ ನಿಮಿಷ ಸರ್. ಅಲ್ಲ ಅಧ್ಯಕ್ಷರೇ,
ನಮ್ದು ಅಷ್ಟೇ, ನಮ್ಮ
ಆಯ್ತು, ಕೂತ್ಕೊಳ್ಳಿ.
ಅಲ್ಲ ಅಧ್ಯಕ್ಷರೇ, ಅಲ್ಲ, ರೆಡ್ಡಿ ರಿಪಬ್ಲಿಕ್, ಬಳ್ಳಾರಿ ರಿಪಬ್ಲಿಕ್ ಬಗ್ಗೆ ನಾನು ನಾಗೇಂದ್ರ ಒಂದ್ ನಿಮಿಷ, ನಾನ್ ಮಾತಾಡಿದ್ಮೇಲೆ ಮತ್ತೆ ಮಾತಾಡ್ ನೀನು.
ನಮ್ಮ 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 ಬೇಡಿಕೆ ಇಷ್ಟೇ ಇದೆ ಮಾನ್ಯ ಸದಸ್ಯರೇ. ನನಗೆ ಅವತ್ತು ಮಾತಾಡಿದಂತ ಸಂದರ್ಭದಲ್ಲಿ ಅಣ್ಣ ಒಂದ್ ನಿಮಿಷ,
ಅವತ್ತೇನು ರಿಪಬ್ಲಿಕ್ ಆಫ್ ಬಳ್ಳಾರಿ ಅಲ್ಲ ಅಧ್ಯಕ್ಷರೇ, ಏನಿಲ್ಲ, ನಾನೇನ್ ಜಾಸ್ತಿ ಇದು ಮಾತಾಡೋಕೆ ಹೋಗಲ್ಲ.
ಆಯ್ತು,
ಅವತ್ತೇನಾಗಿದೆ, ಆ ಅಕ್ರಮ ಗಣಿಗಾರಿಕೆ ವಿಷಯದಲ್ಲಿ ಅದರಲ್ಲಿ ನಾಗೇಂದ್ರ ಅವರು, ಆನಂದ್ ಸಿಂಗ್ ಅವರು, ಸುರೇಶ್ ಬಾಬು ಅವರು, ಅನಿಲ್ ಲಾಡ್ ಇರ್ಬೋದು, ಸಾಕಷ್ಟು ಮಂದಿ ಶಾಸಕರು ಅಕ್ಯೂಸ್ಡ್ಗಳಾಗಿರುವಂತದ್ದು.
ಹೇಳಿದೆ
ನನ್ನ ಮೇಲೆ ಇರುವಂತ ಆರೋಪ, ಆ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿದ್ದು ಅಕ್ರಮಗಳನ್ನ ತಡೆಯೋದಕ್ಕೆ ಆಗಿಲ್ಲ ಅಂತ ಹೇಳಿ ಸಿಬಿಐ ಅವರು ಚಾರ್ಜ್ ಶೀಟ್ ಅಲ್ಲಿ ಮೆನ್ಷನ್ ಮಾಡಿರುವಂತದ್ದು. ಅಂದ್ರೆ ಅವತ್ತು ರಿಪಬ್ಲಿಕ್ ಆಫ್ ಬಳ್ಳಾರಿ ಆಗೋದಕ್ಕೆ ಮೂಲ ವ್ಯಕ್ತಿಗಳನ್ನ ಇವತ್ತು ನೀವೇ
ಅಧ್ಯಕ್ಷರೇ, ನನಗೆ ನಾನು ಅದ್ರ
ಆಯ್ತಪ್ಪ, ಅದು ಹೇಳಿದ್ರಲ್ಲ,
ನಿಮ್ ಜೊತೆಯಲ್ಲಿ
ಬಗ್ಗೆ ಚಕಾರ ಎತ್ತಾ
ಅದನ್ನು ಗೊತ್ತಿದೆ ಅಲ್ಲ,
ಇಟ್ಕೊಂಡಿದ್ದೀರಿ ನೀವು.
ಇಲ್ಲ.
ಆಯ್ತು.
ಇವತ್ತು ನಿಮ್ ಜೊತೆಯಲ್ಲಿ
ನನ್ನ ಕೇಸ್ಗಳ ಬಗ್ಗೆ, ಅವ್ರ ಕೇಸ್ಗಳ
ಓಕೆ ರೆಡ್ಡಿ
ಇಟ್ಕೊಂಡಿದ್ದಾರೆ
ಬಗ್ಗೆ ನಾನು
ಅವರೇ ಕೂತ್ಕೊಳ್ಳಿ ಪ್ಲೀಸ್.
ಒಂದು.
ಚಕಾರ ಎತ್ತಾ ಇಲ್ಲ.
ಎರಡನೇದು ಅಲ್ಲ, ಶ್ರೀರಾಮುಲು ಬಗ್ಗೆ ಅಲ್ಲಲ್ಲ, ಶ್ರೀರಾಮುಲು ಪಾತಾಳದಲ್ಲಿದ್ರು ಕೂಡ ನಾಗೇಂದ್ರ ಒಂದ್ ನಿಮಿಷ ಇರು, ಏ ನಾಗೇಂದ್ರ ಒಂದ್ ನಿಮಿಷ ಇರು, ನಾನು ಹೇಳ್ತಾ
ನಾನು ಬಳ್ಳಾರಿಯ ಗಲಭೆಯನ್ನ ನಾನು ಬೆಳಕಿಗೆ ಚೆಲ್ತಾ ಇದ್ದೀನಿ. ರಾಜ್ಯದ ಜನಕ್ಕೆ ಈ ಸದನದಿಂದ ತಪ್ಪು ಮಾಹಿತಿ ಹೋಗ್ಕೂಡ್ದು. ಮಾನ್ಯ ಮುಖ್ಯಮಂತ್ರಿಯವರು ಅವ್ರು ವಿರೋಧ ಪಕ್ಷದಾಗ ಆಗಿದ್ದಾಗ
ಆಯ್ತು, ಜನ
ಇರೋದು ಕೇಳು
ಅವ್ರಿಗೆ ಏನೇನೇ ಅಹಿತಕರ ಘಟನೆ ನಡೀತೆ ಅಂತ ಹೇಳಿ ಅವ್ರಿಗೆ ಗೊತ್ತಲ್ಲಿ.
ರೆಡ್ಡಿ ಅವ್ರು ತಾವು ಮಾತಾಡಿದ್ರು, ಯಾಕೆ ಇಲ್ಲಿ ಫಿನಿಶ್ it off ಬೇಗ ಮತ್ತೆ ಮತ್ತೆ ಆಯ್ತು ನಾಗೇಂದ್ರ, ಆಯ್ತು ಮುಂದುವರಿಸಿ,
ಸಂಡೂರ್ಗೆ ಹೋದಾಗ ಅವ್ರಿಗೆ ಏನ್ ನಡೀತೆ ಅಂತ ಹೇಳಿ ಗೊತ್ತು ಅವ್ರಿಗೆ.
ಒಂದ್ ನಿಮಿಷ ಅಧ್ಯಕ್ಷರೇ.
ಫಿನಿಶ್ it.
ಶ್ರೀರಾಮುಲು ಅವ್ರು ಹೇಳಿರೋದು ಸರ್ಕಾರ ಪಾರದರ್ಶಕವಾಗಿ ಇವತ್ತು ಮೂವರು ಗನ್ಮ್ಯಾನ್ಗಳನ್ನ ಅರೆಸ್ಟ್ ಮಾಡಿದ್ದೀರಿ.
ಆಯ್ತು, ಅದು ಯಾಕೆ ಮತ್ತೆ ಚರ್ಚೆ ಇಲ್ಲಿ?
ಅಲ್ಲಲ್ಲ, ಯಾರು ಕೊಲೆ ಮಾಡಿದಾನೋ ಆ ಗನ್ಮ್ಯಾನ್ ಅರೆಸ್ಟ್
ಇಲ್ಲಿ ಏನ್ ಚರ್ಚೆ ಈಗ?
ಮಾನ್ಯ ಅಧ್ಯಕ್ಷರೇ, ನನ್
ಮಾಡಿದ್ದೀರಿ. ಆ ಪ್ರೈವೇಟ್ ಗನ್ಮ್ಯಾನ್ಗಳು ಯಾರು?
ನಿನ್ನೆ ಅವ್ರು
ನಾನು ಮರ್ತು ಬಿಡ್ತೀನಿ, ಮತ್ತೆ
ಆಯ್ತು, ಮತ್ತೆ ನೋಡುವ ಈಗ.
ಮಾತಾಡುವಾಗ
ನಾನು ಮರ್ತು ಬಿಡ್ತೀನಿ, ನಾನು ಮರ್ತು
ಕೂತ್ಕೊಳ್ಳಿ ಪ್ಲೀಸ್.
ಅಲ್ಲಲ್ಲ,
ಅಲ್ಲ,
ಬಿಡ್ತೀನಿ ಮತ್ತೆ ನಾನು.
ನೀವು ಇದು ಮಾಡ್ಕೊಡಿ,
ನೀನ್ ಇಷ್ಟೆಲ್ಲ ಮಾತಾಡ್ತಾ
ಆಯ್ತು ರೆಡ್ಡಿ ಅವರೇ,
ಇವ್ರಿಗೆ ಮಾತಾಡಕ್ ಕೊಡಿ.
ಯಾಕಂದ್ರೆ
let him finish.
Private
ಅವ್ರು
Nagendra
ನನಗೆಲ್ಲ
ಗನ್ಮ್ಯಾನ್ಗಳನ್ನ
ಮಾತಾಡುವಾಗ ಯಾರಾದ್ರೂ ಮಾತಾಡಿ.
ನಾನು ಮಾತಾಡೋದು
ಆಯ್ತು, ಫಿನಿಶ್ ಮಾಡಿ ನೀವು.
ಈಗ ಯಾಕೆ ಮತ್ತೆ ಉತ್ತರ ಹೇಳ್ತಾರೆ?
ನಾಗೇಂದ್ರ ಮಾತಾಡಿ.
ಅಲ್ಲ, ಪ್ರೈವೇಟ್ ಗನ್ಮ್ಯಾನ್ಗಳನ್ನ ಇಟ್ಕೊಳ್ಳೋ ಅಧಿಕಾರ
ಮಾತಾಡಕ್ಕೆ ಅವಕಾಶ ಕೊಡಿ. ಆಯ್ತು, ಚರ್ಚೆ ಮಾಡ್ಲಿಕ್ಕೆ
ಇದು ಯಾವ ನ್ಯಾಯ
ಯಾರು
ಆಗ್ತದೆ ಇಲ್ಲಿ
ಇದು
ಕೊಟ್ಟಿದ್ದಾರೆ?
ಕೂತ್ಕೊಂಡು.
ನಮ್ಮ
ಓಕೆ
ಸದನದಲ್ಲಿ?
ಈ
ಇವ್ರಿಗೆ ಮಾತಾಡಕ್
ರಾಜ್ಯದಲ್ಲಿ ಆ ಕಾನೂನು
ಆಯ್ತು,
ಸರ್ಕಾರದ ಬಗ್ಗೆ
ಕೊಡಿ.
ಅದನ್ನು ಕೂತು
ಗೊತ್ತಾಗ್ಲಿ,
ಅವ್ರು
ಪ್ಲೀಸ್.
ಅಲ್ಲ,
ಮಾತಾಡುವಾಗ ಅವ್ರದ್ದೆಲ್ಲ ಕೇಳ್ಕೊಂಡಿದೀವಿ
ಯಾರ
ಆಯ್ತು, ಕೂತ್ಕೊಳ್ಳಿ ಶಿವಲಿಂಗ
ನಿನ್ನೆ.
ಅತ್ಯಾಚಾರದ ಬಗ್ಗೆ ಆಗ್ಲಿ, ಯಾರು
ಈಗ ಇವ್ರಿಗೆ ಕೊಡಿ,
ಅವ್ರೆ, ಕೂತ್ಕೊಳ್ಳಿ. ನೀವು
ತಪ್ಪಿದ್ರೆ
ಅಲ್ಲಲ್ಲ,
ಕೂತ್ಕೊಳ್ಳಪ್ಪ,
ಮತ್ತೆ ಯಾಕೆ ಇವ್ರಿಗೆ
ಆಗಿದ್ರು ಅದು ಮುಗಿಲಿ.
ಪ್ರೈವೇಟ್
ಮಾತಾಡ್ಬೇಕು?
ಕೂತ್ಕೊಳ್ಳಿ.
ನಾನ್ ನಿಮ್ ಬಗ್ಗೆ ವೈಯಕ್ತಿಕವಾಗಿ ನಾನು ಹೇಳ್ತಾ ಇಲ್ಲ, ವೈಯಕ್ತಿಕವಾಗಿ
ಗನ್ಮ್ಯಾನ್ಗಳನ್ನ
ಆಯ್ತು,
ನಾನು ಟೀಕೆ ಮಾಡ್ತಾ ಇಲ್ಲ.
ಪ್ರೈವೇಟ್ ಗನ್ಮ್ಯಾನ್ಗಳನ್ನ ತಗೊಂಡ್ ಬರೋದಕ್ಕೆ ಯಾರು ಅಧಿಕಾರ
ಅದು
ಅದೇ ನೀವು ಅವ್ರಿಗೆ ಯಾಕೆ
ಕೊಟ್ಟಿದ್ದಾರೆ?
ತಪ್ಪು ಅಂತೇಳಿ ಹೇಳಿ ನಾವೇನ್
ಕೇಳ್ತೀರಿ ಇವ್ರೆ?
ಯಾರು ಅಧಿಕಾರ ಕೊಟ್ಟಿದ್ದಾರೆ?
ಹೇಳಿದ್ವಾ?
ಅವ್ರಿಗೆ ನೀವೇನ್ ಕೇಳ್ತೀರಿ?
ನಾವ್ ಹೇಳಿದ್ವಾ ಅದನ್ನ?
ಅರೆ
ಅಲ್ಲ, ಯಾರು
ನಾವು ಸರಿ ಅಂತ ಹೇಳಿದ್ವಾ?
ನೀವು ಕೂತ್ಕೊಳ್ಳಿ ಈಗ.
ಅಧಿಕಾರ ಕೊಟ್ಟಿದ್ದಾರೆ? ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತ ಕೊಲೆಯಾಗಿದ್ದಾನೆ, ಗನ್ಮ್ಯಾನ್ ಕೊಲೆ ಮಾಡಿದ್ದಾನೆ.
ಆಯ್ತು, ಜನ ರೆಡ್ಡಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಆ ಕೊಲೆ ಮಾಡಿದಾಗ ಆ ಗನ್ಮ್ಯಾನ್ ಯಾರು ಇಟ್ಕೊಂಡಿದ್ದಾರೆ?
ಅಲ್ಲ
ಅವ್ರಿಗೆ
ಆಯ್ತು, ಮತ್ತೆ ತನಿಖೆ ಆಗ್ತದೆ, ಮತ್ತೆ ನೋಡುವ ನಾನು ಈಗ.
ಸದಸ್ಯರೇ, ಮಾನ್ಯ
ಅಧ್ಯಕ್ಷರೇ, ಅಲ್ಲಲ್ಲ,
ಇದನ್ನೆಲ್ಲ ಸುಮ್ಮನೆ ಯಾಕೆ ಮಾತಾಡ್ತೀರಿ
ಅಣ್ಣನವ್ರೆ, ಅಲ್ಲ ನಾನು
ನಾನು ಕ್ಲೋಸ್
ನೀವು?
ಹೇಳ್ತೀನಿ,
ಮಾಡ್ತೀನಿ.
ಅಧ್ಯಕ್ಷರೇ, ಆ ಸಂಸ್ಕೃತಿ
ಅಲ್ಲ
ನಾನು ಅದನ್ನ ತಪ್ಪು ಒಪ್ಪೋ ಬಗ್ಗೆ ಹೋಗ್ತಾ
ಯಾರು ಪ್ರಾರಂಭ ಮಾಡಿದ್ದು?
ಆಯ್ತು, ಪ್ಲೀಸ್ ಸಿಟ್ ಡೌನ್.
ಇಲ್ಲ.
ಆ ಸಂಸ್ಕೃತಿ ಯಾರು ಪ್ರಾರಂಭ ಮಾಡಿದ್ದು?
ಅಧ್ಯಕ್ಷರೇ,
ಆಯ್ತು, ಆಯ್ತು, ಅದು ಮತ್ತೆ ನೋಡುವ.
2008ರಲ್ಲಿ ಹಿಂದೆ ಮುಂದೆ
ನಾಗೇಂದ್ರ ಫಿನಿಶ್ ಮಾಡಿ,
ನಂದು ಅಷ್ಟೇ
ಬ್ಲಾಕ್ ಕಲರ್ ಸುಮೋ ಬರ್ತಾ
ಅಧ್ಯಕ್ಷರೇ, ಒಂದು
ಒಂದೇ
ಇತ್ತು, ಐದಾರು
ನಿಮಿಷ.
ಕಳಕಳಿ,
ನಾಗೆ
ಟಾಟಾ ಸುಮೋ ಬರ್ತಾ
ಅಲ್ಲಲ್ಲ,
ಫಿನಿಶ್ ಮಾಡಿ.
ಇತ್ತು
ನಂದು ಒಂದೇ ಕಳಕಳಿ.
ಅಲ್ಲ, ನಾನು ಒಂದು
ವಿಧಾನಸೌಧ ಒಳಗಡೆಗೆ.
ನಾನು
ಆ ಸಂಸ್ಕೃತಿ ಯಾರು
ಕ್ಲಾರಿಫಿಕೇಶನ್
ಅವ್ರು ಯಾರೋ
ಪ್ರಾರಂಭ ಮಾಡಿದ್ದು?
ನೀವು ಆಯ್ತು, ಅವ್ರಿಗೆ ಯಾಕೆ ನೀವು ರಿಪ್ಲೈ ಕೊಡ್ತೀರಿ?
ಮಾಡಿದ್ದನ್ನ ಸರಿ ಅಂತ ಹೇಳಿ ಹೇಳ್ತಾ ಇಲ್ಲ.
ಅಲ್ಲ ಅಧ್ಯಕ್ಷರೇ, ಒಂದೇ ಒಂದು ಕ್ಲಾರಿಫಿಕೇಶನ್ ಕೊಟ್ಟು ನಾನು ಕೊಡ್ತೀನಿ.
ನಾನು ನಮ್ಮ ಪಕ್ಷದ ಮೇಲೆ, ನಮ್ಮ ಸರ್ಕಾರದ ಮೇಲೆ
ಬೇಡ ರೆಡ್ಡಿ, ನೀವು ಮಾತಾಡಿ, ಯಾಕೆ ಸುಮ್ಮನೆ ಮತ್ತೆ ಮತ್ತೆ ಮಾತಾಡ್ತೀರಿ?
ಅಲ್ಲ, ಒಂದೇ ಕ್ಲಾರಿಫಿಕೇಶನ್, ಒಂದ್ ನಿಮಿಷ ಅಧ್ಯಕ್ಷರೇ.
ಗಂಭೀರವಾದಂತ ಒಂದು ಆಪಾದನೆ ಮಾಡಿದ್ದಾರೆ ಅವರು. ಇಲ್ಲಿ ಇಲ್ಲ,
ಇವತ್ತು
ಆಯ್ತು, ಮುಂದಕ್ಕೆ ಹೋಗ್ಲಿ,
ಈ ಸರ್ಕಾರ ಕೊಡಗಡಕ ಸರ್ಕಾರ, ಇಲ್ಲ
ಅಧ್ಯಕ್ಷರೇ, ಇವತ್ತು ಶ್ರೀರಾಮುಲು ಅವರು
ಮುಂದಕ್ಕೆ ಹೋಗ್ಲಿ.
ನಮ್ಮ ನಮ್ಮ ಈ ಸರ್ಕಾರ ಯಾರಿಗೂ ರಕ್ಷಣೆ ಕೊಡ್ತಾ ಇಲ್ಲ ಅನ್ನುವಂತ ವಿಚಾರವನ್ನು ಹೇಳಿದಾರಲ್ಲ.
ಇವತ್ತು ಅಲ್ಲ ಪಾತಾಳದಲ್ಲಿದ್ರು ಕೂಡ ಹುಡುಕಿ ಹುಡುಕಿ ಬರ್ತೀನಿ ಅಂತ ಹೇಳಿ ಅವರು ಅಲ್ಲಲ್ಲ,
ಆಯ್ತು,
ಯಾರಿಗಾರ ಒಬ್ರಿಗೆ ಅವಕಾಶ ಕೊಡಿ.
ಅಲ್ಲ, ನಾನು
ಏ ಸುಮ್ಮನೆ ಕೂತ್ಕೊಳ್ಳಿ ಶಿವಲಿಂಗ ಅವ್ರೆ. ಅವ್ರು ಸರಿಪಡಿಸಿ
ಏನು ಬಿಡ್ರಿ,
ಅಲ್ಲ,
ಅಧ್ಯಕ್ಷರೇ,
ಬಿಟ್ಟು ಬೆಂಕಿ ಹಾಕಿ ಬೇಕಾಗ್ತದೆ
ಎಂತದ್ ಇದು ನಿಮ್ದು?
ನನಗೆ ಅವಕಾಶ ಕೊಟ್ಟಿದ್ರೆ ನಾನು
ನಿಮ್ಗೆ.
ನಾನು ಒಂದೇ ಒಂದು ಕ್ಲಾರಿಫಿಕೇಶನ್, ಒಂದೇ
ಮಾತಾಡ್ಬಿಡ್ತೇನೆ.
ಆಯ್ತಾ, ಸಮಾನ ಕೂತ್ಕೊಳ್ಳಿ,
ಅಲ್ಲ, ಒಂದೇ
ಅವ್ರು ಮಾತಾಡ್ ಮುಗ್ದಿದೆ.
ಕೂತ್ಕೊಳ್ಳಿ
ಕ್ಲಾರಿಫಿಕೇಶನ್
ನಾನು ಹೇಳೋಣ
ರೆಡ್ಡಿ ಅವರೇ,
ಅಧ್ಯಕ್ಷರೇ,
ಅಧ್ಯಕ್ಷರೇ,
ರೆಡ್ಡಿ ಅವ್ರು ಕೂತ್ಕೊಳ್ಳಿ.
ಒಂದ್ ಮಾತಾಡ್ತಾರೆ.
ಒಂದೇ ಒಂದು ಕ್ಲಾರಿಫಿಕೇಶನ್.
ಆಯ್ತು, ಕೂತ್ಕೊಳ್ಳಿ ನೀವು.
ಅವ್ರು ಹೇಳಿ ಮುಗಿಸ್ಲಿ.
ರೆಡ್ಡಿ ಅವರೇ
ನಾನು ಒಂದೇ ಕ್ಲಾರಿಫಿಕೇಶನ್ ಅಲ್ಲ, ನಾಗೇಂದ್ರ ಅವ್ರು
ನೀವು ಮಾತಾಡಾಗಿದೆ, ಅವ್ರು ಕೊಡಿ ಅವ್ರಿಗೆ.
ಸುಮ್ಮನೆ ಇಲ್ಲಿ ಅವರು ಇದು ಮಾಡಿದ್ರೆ ನಿಮ್ಮ ಇಲ್ಲಿ ಬೇರೆ.
ಹೇಳ್ದಾಗೇಳಿ ಒಂದೇ ಕ್ಲಾರಿಫಿಕೇಶನ್ ಅಧ್ಯಕ್ಷರೇ, ಶ್ರೀರಾಮುಲು ಅವರು ಪಾತಾಳದಲ್ಲಿದ್ರು ಕೂಡ ಭರತ್ ರೆಡ್ಡಿ ಅವರನ್ನ ಹುಡುಕಿ ಹುಡುಕಿ ಹೊಡಿತೀನಿ ಅಂತ ಹೇಳಿಲ್ಲ. ವಿಡಿಯೋ ಇದೆ, ಪ್ಲೇ ಮಾಡ್ತೀನಿ.
ಆಯ್ತು, ಮತ್ತೆ ನೋಡೋಣ, ಇಲ್ಲಿ ಚರ್ಚೆ ಮಾಡ್ರೆ ಆಗ್ತಾ ಇದ್ದಾನೆಲ್ಲ, ಏನ್ ಮಾತಾಡ್ತೀರಿ ನೀವು?
ಅಲ್ಲಲ್ಲ ಅಲ್ಲಲ್ಲ, ಒಂದ್ ನಿಮಿಷ ಅಧ್ಯಕ್ಷರೇ, ಪೊಲೀಸರು ಸರ್ಕಾರ ಅಲ್ಲ
ಏನ್ ಹುಡುಕ್ತಾರೆ ಸ್ವಾಮಿ? ಎಲ್ಲಿ ಹುಡುಕ್ತಾರೆ? ಅವನು ಜೀವಂತ, ಅವನು ಅಲ್ಲ, ಅವನಿಗೆ
Wait ಒಂದ್ ಸೆಕೆಂಡ್ ನಾಗೇಂದ್ರ, ವೇಟ್.
ಅಲ್ಲ, ಒಂದ್ ನಿಮಿಷ ಹೇಳ್ತಾ ಇದ್ದೀನಿ.
ಎಷ್ಟು ಆಗಿರ್ತದ ಅಷ್ಟು
ಆಯ್ತಪ್ಪ, ನೀವು ಕೂತ್ಕೊಳ್ಳಿ. ಒಂದ್ ಸೆಕೆಂಡ್
ಅಲ್ಲ,
ಬದುಕಿರ್ತಾನೆ ಅವನು, ಎಲ್ಲೋ ಇದ್ದೇ ಇರ್ತಾನೆ ಅವನು.
ನಾಗೇಂದ್ರ, ಒಂದ್ ಸೆಕೆಂಡ್
ಸರ್ಕಾರ ಇನ್ವೆಸ್ಟಿಗೇಷನ್ ಮಾಡಿ ಭರತ್ ರೆಡ್ಡಿನ ಬಂಧನ ಮಾಡದೆ ಹೋದ ಪಕ್ಷದಲ್ಲಿ, ಯಾಕಂದ್ರೆ ಭರತ್ ರೆಡ್ಡಿ ಗನ್ಮ್ಯಾನ್ಗಳೇ ಕೊಲೆ ಮಾಡಿರೋ ಕಾರಣ ಭರತ್ ರೆಡ್ಡಿನ ಅರೆಸ್ಟ್ ಮಾಡಿಲ್ಲ ಇದುವರೆಗೂ ಕೂಡ. ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂತಂದ್ರೆ ನಾನು ನಮ್ಮ ಅಧಿಕಾರ ಬಂದ್ಮೇಲೆ ಎಲ್ಲಿ ಪಾತಾಳದಲ್ಲಿ ಬಚ್ಚಿದ್ರು ಕೂಡ ಹುಡುಕಿ ಹುಡುಕಿ ಇಟ್ಕೊಂಡು ಬರ್ತೀವಿ ಅಂತ ಅವ್ರು ಹೇಳಿರೋದು.
ಶ್ರೀನಿವಾಸ್
ಅಷ್ಟೇ ಆಗ್ಲಿ, ನೀನು ತಪ್ಪು ಮಾಹಿತಿ ಕೊಡ್ಬೇಡ.
ಕೂತ್ಕೊಳ್ಳಿಪ್ಪ. ಶ್ರೀನಿವಾಸ್ ಕೂತ್ಕೊಳ್ಳಿ.
ಸದನಕ್ಕೆ ಶ್ರೀರಾಮುಲು ಅವ್ರ ಬಗ್ಗೆ ನೀನ್ ತಪ್ಪು ಮಾಹಿತಿ
ನಾನು ಸದಸ್ಯರಿಗೆ ನೋಡಿ,
ಆಯ್ತು, ಮುಗಿಸ್ಲಿ ಅವರು, ಮುಗಿಸ್ಲಿ ಅವ್ರು.
ಕೊಡ್ಲಿಕ್ಕೆ ಹೋಗ್ಬೇಡ.
ನೀವು ಶ್ರೀರಾಮುಲು ಅವರ ಬಗ್ಗೆ ನಾನು
ನೀನು ವಾಲ್ಮೀಕಿ ಬ್ಯಾನರ್ನ ಹಿಂಗ ಹರಿದ್ರು ಅಂತ ಹೇಳ್ತಾ ಇದೆಯಲ್ಲ, ಶ್ರೀರಾಮುಲು ವಾಲ್ಮೀಕಿ ನಾಯಕ ಕರ್ನಾಟಕ ರಾಜ್ಯದಲ್ಲಿ ಶ್ರೀರಾಮುಲು ಮುಂದೆ ನಿನ್ನ ಜೀವನದಲ್ಲಿ ನೀನ್ 100 ಜನ್ಮ ಎತ್ತಿದ್ರು ಕೂಡ ಶ್ರೀರಾಮುಲು ಮುಂದೆ ನೀನ್ ಬರೋದೇ ಇಲ್ಲ.
ನಾಗೇಂದ್ರ ಮುಗಿಸ್ಲಿ ಅವರು. ಆಯ್ತು ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಅಪ್ಪ.
ಶ್ರೀರಾಮುಲು ಕಾಲ್ ಧೂಳಿ ಕೂಡ ನೀನ್ ಸಮಾನ ಅಲ್ಲ ನೀನು.
ಜನ ರೆಡಿ, ಕೂತ್ಕೊಳ್ಳ ನೀವು. ರೆಡ್ಡಿ ಅವರೇ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಅಲ್ಲ, ನೀನು ಶ್ರೀರಾಮುಲು ಕಾಲ್ ಧೂಳಿ ಕೂಡ ನೀನ್ ಸಮಾನ ಆಗಲ್ಲ ನೀನು.
ಆಯ್ತು, ಕೂತ್ಕೊಳ್ಳಿ ನೀವು. ಆಯ್ತು,
ಏ, ಒಂದ್ಸಲ ನೀನೇನೋ ಗೆದ್ದಿದ್ದಿ, ಅದ್ರ
ಹಾ.
ನಾಗೇಂದ್ರ
ಬಗ್ಗೆ ನೀನ್ ಯಾಕೆ ಮಾಡ್ತಾ ಇದ್ದಿ? ನಾಳೆ ನೀನ್ ಗೆಲ್ತಿ ಬಾ ನೀನು.
ಕೂತ್ಕೊಳ್ಳಿ.
ಅಲ್ಲ, ನಾಳೆ ನೀನ್ ಬಾ ನೀನು.
ನಾಗೇಂದ್ರ,
ನಾಳೆ ನಾನ್ ನೋಡ್ತೀನಲ್ಲ
ನಾಗೇಂದ್ರ ಕೂತ್ಕೊಳ್ಳಿ. ಈಗ
ನೀನ್ ಏನಾಗ್ತೈತೆ ನೀನ್ ನೋಡ್ತೀನಿ ನಾನು ಬಾ.
ಏನ್ರಿ ರೆಡ್ಡಿ, ಏನ್ರಿ what are you?
ಆಲ್ರೆಡಿ ಜನ ನೀನು Valmiki ಹಗರಣದಲ್ಲಿ 187 ಕೋಟಿ ತಿಂದು ಇವತ್ತು ನೀನು ಅಲ್ಲ
ಈಗ
ನಿಮ್ಗೆ
187 ವಾಲ್ಮೀಕಿ
ನಾಗೇಂದ್ರ
ನೀವು ಗೆದ್ದು
ಒಂದ್ಸಲ ಅನ್ಬೋದು,
ನೀನು
ನೀವು ಗೆದ್ದು ಬನ್ನಿ.
ನೀವು ಕೂತ್ಕೊಳ್ಳಿಪ್ಪ, ಏನ್ ಮಾತಾಡ್ತೀರಿ
ಅಲ್ಲ, 187 ಕೋಟಿ
ನಿಮ್ ಕಡೆ ಇದೆ, ನಾ ಜನದ
ನೀವು?
ವಾಲ್ಮೀಕಿ ಹೆಸರಲ್ಲಿ
ಕಡೆ ಇದೆ.
ನಾಗೇಂದ್ರ ಅವರೇ, ಆಯ್ತಪ್ಪ, ಕೂತ್ಕೊಳ್ಳಿ.
ಲೂಟಿ ಏನ್ ಮಾತಾಡ್ತೀನಿ ನೀನು ವಾಲ್ಮೀಕಿ ಬ್ಯಾನರ್ ಬಗ್ಗೆ ನೀನು?
ನೀವು ಆಯ್ತು, ಸಮಾಧಾನ ಮಾಡಿದ್ರೆ ನೀವು ಸಮಾಧಾನ ಮಾಡಿ,
ಅಲ್ಲ,
ನೀವು ಗೆದ್ದು ಬನ್ನಿ, ಜನರ ಕಡೆ ಇದೆ, ನಿಮ್
ವೈಯಕ್ತಿಕವಾಗಿ
ನೀವು
ಕಡೆ ಇರ್ತದ?
187 ಕೋಟಿ ಹಣ ಲೂಟಿ ಮಾಡಿರುವಂತ
ಕೂತ್ಕೊಳ್ಳಿ ಅಲ್ಲ.
ಸದನಕ್ಕೆ ನಾವು ಬೆಳಕು ತರ್ತಾ ಇದೀವಿ,
ನೀನು ಶ್ರೀರಾಮುಲು
ನಾಗೇಂದ್ರ
ನೀವು ವೈಯಕ್ತಿಕ
ಬಗ್ಗೆ ವಾಲ್ಮೀಕಿ ಬಗ್ಗೆ
ಒಂದ್ ಸೆಕೆಂಡ್
ಹೊರಗಾಗಲಿಕ್ಕೆ
ಮಾತಾಡ್ತೀಯ.
ನೀವು ಒಬ್ರು ಓಟ್ನಿಂದ ಅವ್ರು
ಕೂತ್ಕೊಳ್ಳಿ
ಇವತ್ತು ವಾಲ್ಮೀಕಿ
ನಾನು
ಪ್ಲೀಸ್, ಪ್ಲೀಸ್ ಕೂತ್ಕೊಳ್ಳಿ, ಮಾತಾಡಬೇಡಿಯಪ್ಪ.
ಹಗರಣದಲ್ಲಿ ಶಿವಮೊಗ್ಗದಲ್ಲಿ ಒಬ್ಬನು ಸಾಯ್ತಾನೆ
ಒಂದ್ ಸೆಕೆಂಡ್
ಗೆದ್ದು ಬನ್ನಿ
ಅಲ್ಲ, ವಾಲ್ಮೀಕಿ ಹಗರಣದಲ್ಲಿ
ನಾಗೇಂದ್ರ, ನಾಗೇಂದ್ರ,
ಅವ್ರಿಗೆ ಹಾಕ್ಬಿಡಿ.
ಅಲ್ಲ ಅಧ್ಯಕ್ಷರೇ, ಅಲ್ಲ ಮಾತಾಡ್ತೀನಿ ನಾನು.
ಏನಪ್ಪ, ಏನು ಸೀನಿಯರ್
ಅಲ್ಲ, ಗೆದ್ದು ಬರ್ರಿ, ಗೆದ್ದು ಬರ್ರಿ ಅಂತ
ಅಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದ್ ಮಾತನ್ನ ಹೇಳ್ತಾ ಇದ್ದೀನಿ
ಕೂತ್ಕೊಳ್ಳಿ ನಾಗೇಂದ್ರ, ಕೂತ್ಕೊಳ್ಳಿ ನಾಗೇಂದ್ರ, ಇಬ್ಬರು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಅಲ್ಲ ಅಧ್ಯಕ್ಷ, ಯಾವ ಸರ್ ಅಧ್ಯಕ್ಷರೇ,
ನಾನು.
ಮೈನ ಮೈಕ್ ಆಫ್ ಮಾಡಿಯಪ್ಪ ಅವರು.
ನಾನು ಅವ್ರಿಗೆ
ಇಲ್ಲ, ನೀವು ಕೂತ್ಕೊಳ್ರಿ, ನಾನು
ನೀವು ಕೂತ್ಕೊಳ್ಳಿ,
ವೈಯಕ್ತಿಕ ಟೀಕೆಗೆ ಹೋಗ್ತಾ ಇಲ್ಲ,
ಮಾತಾಡ್ತೀನಿ.
ಸಿಟ್ಟು
ವೈಯಕ್ತಿಕ ಟೀಕೆಗೆ ಹೋಗ್ತಾ ಇಲ್ಲ.
ಅಲ್ಲ, ಒಂದ್ ನಿಮಿಷ ನಾನು ಹೇಳ್ತಾ ಇದ್ದೀನಿ ಅಧ್ಯಕ್ಷ.
ಕೂತ್ಕೊಳ್ಳಿ ಅಂತ ಹೇಳ್ತಾನೆ ಸಿಟ್ಟು.
ಅಲ್ಲ, ನಾನು ಕೊಡ್ತೀನಿ.
ನಾನ್ ಮತ್ತೆ ಕೂತ್ಕೊಳ್ಳಿ, ಮಾತಾಡ್ಬೇಡಿ.
ಅವ್ರು ಮಾತಾಡಿದ್ಮೇಲೆ ಮತ್ತೆ ನನಗೂ ಮಾತಾಡ್ಲಿಕ್ಕೆ ನೀವು ಅವಕಾಶ ಕೊಡ್ಬೇಕು.
ಆಯ್ತಪ್ಪ, ಸರಿ ಮಾಡ್ತೀನಿ ಹೋಗಿ.
ಅದರಲ್ಲಿ ತಪ್ಪು ಯಾರು ಅಂತ
ಅಲ್ಲಿ ಮಾತಾಡಪ್ಪ, ಕೂತ್ಕೊಳ್ಳಿ ಸಿರ, ಕೂತ್ಕೊಳ್ಳಿ.
ಇವ್ರಿಗೆ ಜನ ಗೆಲ್ಲಿಸ್ತಾರೆ, ಜನ ಸೋಲಿಸ್ತಾರೆ.
ಈಗ ನೀವೀಗ ಕೂತ್ಕೊಳ್ಳಿ, ಯಾಕೆ ನೀವು ಮಾತಾಡ್ತೀರಿ?
187 ಕೋಟಿ ವಾಲ್ಮೀಕಿ ಹಗರಣದಲ್ಲಿ ಲೂಟಿ
187 ಕೋಟಿ
ನಾಗೇಂದ್ರ ಕೂತ್ಕೊಳ್ಳಿ.
ಮಾಡಿರೋನು ಅವರು ವಾಲ್ಮೀಕಿ ಬಗ್ಗೆ ಮಾತಾಡ್ತಾರೆ.
ಸರಿ, ಅವ್ನು
ಅದು ಏನಾಗಿದೆ ಅಂತ ಹೇಳಿ ನಿಮಗೂ ಗೊತ್ತದು.
ಅಲ್ಲ ಅಲ್ಲ, 187 ಕೋಟಿ ಲೂಟಿ ಮಾಡಿರುವಂತವನು, 187 ಕೋಟಿ ಲೂಟಿ ಮಾಡಿರುವಂತವನು, ಇವತ್ತು ನನ್ನ ಮೇಲೆ ಸಿಬಿಐ ಕೇಸ್ಗಳು ಆಗೋದಕ್ಕೆಲ್ಲ ಕಾರಣ
ಜನಾರ್ದನ್ ರೆಡ್ಡಿ ಅವರು ಕೂತ್ಕೊಳ್ಳಿ. ನೋಡಿಯಪ್ಪ, ಒಂದ್ ಸೆಕೆಂಡ್ ನೋಡಿ, ನಾಗೇಂದ್ರ ಕೂತ್ಕೊಳ್ಳಿ ನೋಡಿ, ನೋಡಿ
ಸಭಾಧ್ಯಕ್ಷರೇ, ಇದು ಸರಿಯಾದ ನೀವು ಮಾತಾಡಿದಿರಿ,
ಆಗಿರುವಂತವನು ಇವತ್ತೇನ್ ಮಾತಾಡ್ತಾನೆ?
Janardhan ರೆಡ್ಡಿ ಅವ್ರು ಕೂತ್ಕೊಳ್ಳಿ ಈಗ.
ಅಲ್ಲ, ಅವನು ಭರತ್ ರೆಡ್ಡಿನ ಸಮರ್ಥಿಸ್ಕೊಡೋದಕ್ಕೆ ನೀನು
ನೀವು ಮಾತಾಡಿದಾಗ ಅವ್ರು ಕೇಳಿದಾರೆ.
ಒಂದ್ ಸೆಕೆಂಡ್ ಅಪ್ಪ, ಒಂದ್
ಮಾತಾಡ್ತೀಯ?
ಯಾಕೆ ಭರತ್ ರೆಡ್ಡಿ ಬಗ್ಗೆ ನಾನು ಹೊಗಳಿದ್ದೀನ?
ಸೆಕೆಂಡ್, ಅಲ್ಲಿ ಹೋಗಿ ಸಮಾಧಾನ ಮಾಡಿಬಿಟ್ಟು ನೀ ಇಲ್ಲಿ ಯಾಕೆ ಮಾತಾಡ್ತದೆ?
ನಾನು ಭರತ್ ರೆಡ್ಡಿ ಅಲ್ಲ ಇಲ್ಲಿ, ನಮ್ಮ ಕಾಂಗ್ರೆಸ್ ಪಕ್ಷ ಇದು.
ಮಾಡಿ ಕೀಪ್ ಕ್ವೈಟ್. ನಾಗೇಂದ್ರ
ಭರತ್ ರೆಡ್ಡಿ ಅಲ್ಲ ಇಲ್ಲಿ, ಭರತ್
ಅದೇ ಪ್ರೈವೇಟ್ ಗನ್ಮ್ಯಾನ್ಗಳನ್ನ
ಆಯ್ತು, ನೀವ್ ಯಾಕೆ ಮಾತಾಡ್ತೀರಿ?
ರೆಡ್ಡಿ ಅಲ್ಲ. ನಮ್ಮ
ಇಟ್ಕೊಂಡು ಮನೆಗಳ
ಅವ್ರು ಸಮಾಧಾನ ಮಾಡಿ ಅಲ್ಲಿ ಹೋಗಿ.
ಸರ್ಕಾರದ ಮೇಲೆ ತಾವು ಗಂಭೀರವಾದಂತ ಆಪಾದನೆ ಮಾಡಿದ್ದೀರಿ ನೀವು
ಮೇಲೆ ಬಂದು ಗುಂಡು ದಾಳಿ ಮಾಡಿ ಪೆಟ್ರೋಲ್ ಬಾಂಬ್ಗಳು ಹಾಕಿದ್ರೆ
ಸುರೇಶ್ ಅವ್ರು ಕೂತ್ಕೊಳ್ಳಿ
ನಮ್ಮ
ನಿನಗೆ
ಸ್ವಲ್ಪ.
ಸರ್ಕಾರದ ಮೇಲೆ.
ಕಾಂಗ್ರೆಸ್ ಪಕ್ಷದ
ನನಗೆ ಭರತ್ ರೆಡ್ಡಿ ಅಂದ್ರೆ ನನ್ನ ತಮ್ಮ ಅಲ್ಲ, ಅಣ್ಣ ಅಲ್ಲ, ಅವ್ನು ನಮ್ಮ
ನಾಗೇಂದ್ರ, ನಾಗೇಂದ್ರ, ಜನಾರ್ದನ್ ರೆಡ್ಡಿ ಅವರೇ, ಜನ ನೋಡಿ, ಒಂದ್ ಸೆಕೆಂಡ್,
ಅಲ್ಲ, ಇಂಥವ್ರಿಗೆ ನೀನು ಸಮರ್ಥನೆ ಮಾಡ್ತೀರಿ?
ವೈಯಕ್ತಿಕ ಮಾತಾಡಕ್ ಹೋಗ್ಬೇಡಿ, ಅಲ್ಲಿ ಮಾತಾಡ್ರಿ.
ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಅಲ್ಲ,
ಅಲ್ಲ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ನಾನು ಶಾಂತ
ನಾನು ಕಾಂಗ್ರೆಸ್ ಪಕ್ಷದ ಬಗ್ಗೆ ನಾನು
No, sit down.
ರೀತಿಯಿಂದ
ಆಯ್ತು, ನೀವು
ಮಾತಾಡ್ತಾ ಇಲ್ಲ.
ನಾನು
ಕೂತ್ಕೊಳ್ಳಿ ಈಗ,
ನಾನು
ಹೇಳಿದ್ದೀನಿ, ನಾನು ಶಾಂತ
ನೀವು
ಯಾವತ್ತೂ ಕೂಡ ಇಲ್ಲಿ
ರೀತಿಯಿಂದ ಅವ್ರಿಗೆ
ಕೂತ್ಕೊಳ್ಳಿ.
ಪಾರ್ಟಿನೇ ತಗೊಂಡ್ ಬರಬೇಡ ನೀನು.
ಆಯ್ತು, ಒಂದ್ ಸೆಕೆಂಡ್,
ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೆ.
ಅಂದ್ರೆ ಇವತ್ತು ಪೆಟ್ರೋಲ್ ಬಾಂಬ್ಗಳು ಹಾಕಿ ಪ್ರೈವೇಟ್ ಗನ್ಮ್ಯಾನ್ ಗಳಿಂದ ಫೈರಿಂಗ್ ಮಾಡಿ ನಿಮ್ಮ ಕಾರ್ಯಕರ್ತರು ಸತ್ತಿದ್ರು ಕೂಡ ನೀನ್ ಸಮರ್ಥನೆ ಮಾಡ್ಕೊಂತೀಯ ಅಂತಂದ್ರೆ
ನೀವು ಕೂತ್ಕೊಳ್ಳಿ ಈಗ, ಒಂದ್ ಸೆಕೆಂಡ್. ಯಾವ ಮಾತಾಡ್ಬೇಡಿ ಈಗ, ಕೂತ್ಕೊಳ್ಳಿ. ಮೈಕ್ ಆಫ್ ಮಾಡಿ, ಅಲ್ಲಿ ಮಾತಾಡ್ಬೇಡಿ. ಆಯ್ತು, ನೀವೀಗ
ನಾನ್ ಸಮರ್ಥನೆ ಮಾಡ.
ಏನರ್ಥ? ಯಾವ ಸಂದೇಶ?
ಈಗ ನಾನು ಹೇಳಿ ಕೇಳಿ. ಆಯ್ತು, ಸಿಕ್ ಕೂತ್ಕೊ ನಾಗೇಂದ್ರ. ಆಯ್ತಪ್ಪ, ನೀವು ಕೂತ್ಕೊಳ್ಳಿ. ನಾಗಸ್ವಾಮಿ ಅವರೇ ಕೂತ್ಕೊಳ್ಳಿ. ಎಲ್ಲ ಸಮಾನ. ಒಂದ್ ಸೆಕೆಂಡ್, MB Patil ಅವ್ರು ಪ್ಲೀಸ್. ಆಯ್ತು, ಬೇಡ, ಪ್ಲೀಸ್ ಕೂತ್ಕೊಳ್ಳಿ, ಪ್ಲೀಸ್ ನೀವು ಕೂತ್ಕೊಳ್ಳಿ ಒಂದ್ ಸೆಕೆಂಡ್. ಯಾಕೆ? One second, one second, one second, one second. MB Patil ಅವರೇ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಯಾರು ಮಾತಾಡಲ್ಲ. MB Patil, Sunil ಯಾರು ಕುಲ್ಲಲೆ ಪೋದು ಏನೇನೆ ಅತ್ತ ನೀ ಕುಲ್ಟ ಮನ್ಲೆ. ಈಗ ಆಯ್ತಪ್ಪ, ಒಂದ್ ಸೆಕೆಂಡ್ ಮಧ್ಯಮ ಕೂತ್ಕೊಳ್ಳಿ. ಅಯ್ಯೋ, ರೆಸ್ಪಾನ್ಸಿಬಲ್ ಪರ್ಸನ್ ಈ ಅಸೆಂಬ್ಲಿಯಲ್ಲಿ. ನೀವು ಗಂಟೆ ಕಡಿಮೆ ಆಗ್ಬೇಕು, ಜಾಸ್ತಿ ಆಯ್ತು, ಕೂತ್ಕೊಳ್ಳಿ ಈಗ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ನಾಗೇಂದ್ರ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಎಲ್ಲರಿಗೂ ಕೂಡ ಗೊತ್ತಿದೆ, ಅವರು ಮಾತಾಡುವ ಯಾರು ಕೂಡ ಮಾತಾಡಲಿಲ್ಲ ಅಂತ ಹೇಳಿ. ನಾನು ಮತ್ತೆ ಹೇಳ್ತೇನೆ, ನಿನ್ನೆ ತಾವೆಲ್ಲ ಕೂಡ ವಿಚಾರ ಮಾತಾಡಿದಿರಿ. ಅವ್ರು ಏನ್ ಆಯ್ತು ನೋಡಿ, ಆಯ್ತು, I can understand, please ಕೂತ್ಕೊಳ್ಳಿ ಎಲ್ಲರೂ ಕೂಡ. ಆಯ್ತು ನಾಗೇಂದ್ರ, ಕೂತ್ಕೊಳ್ಳಿ ಒಂದ್ ನಿಮಿಷ, ಒಂದ್ ಸೆಕೆಂಡ್. ನೋಡಿ, ಅಲ್ಲಿ ಆದಂತ ವಿಚಾರ ತಾವು ಪ್ರಸ್ತಾವನೆ ಮಾಡೋದು ಫಸ್ಟ್ ನಾನು ಬೇಡ ಅಂತ ಹೇಳಿದ್ದೆ. ಇಲ್ಲ, ನನಗೆ ಒಂದೇ ನಿಮಿಷ, 2 ನಿಮಿಷ ಅಲ್ಲಿ ಮುಗಿಸ್ತೇನೆ ವಿಚಾರ ಅಂತ ತಾವು ಹೇಳಿದ್ದೀರಿ. ಅದಕ್ಕೆ ಕೆಲವಾದ ಒಂದು ಕ್ಲಾರಿಫಿಕೇಶನ್ ಇತ್ತು, ಅವರು ಮಾತಾಡ್ತಿದ್ದಾರೆ. ನಾನು ಹೇಳ್ದೆ ಕೇಳಿ, ಪ್ರತಿಯೊಂದು ಕೂಡ ನೀವು ಅದು ಇದು ಕೋರ್ಟದಲ್ಲಿ ಜಡ್ಜ್ ಆಗ್ತದೆ ಇಲ್ಲಿ. ನಾವೊಂದು ಕೇಳಿ, ನಾವು ನೀವೇನೆ ನಮ್ಮ ಸಮಸ್ಯೆ ಕಡಿಮೆ ಆಗ್ಬೇಕಾ, ಸಮಸ್ಯೆ ಜಾಸ್ತಿ ಆಗ್ಬೇಕಾ? ಒಂದು ಆಯ್ತು, ಒಂದ್ ಸೆಕೆಂಡ್ ಮಾತಾಡ್ಬೇಡಿ. ಆಯ್ತಪ್ಪ, ಒಂದ್ ಸೆಕೆಂಡ್ ಆಯ್ತು, ಅದನ್ನ ಹೇಳಿ.
ಅದನ್ನೇ ಓಕೆ ಆಯ್ತು, ಅಲ್ಲಿ ಮುಗಿಸಿ, ಆಯ್ತು ಮುಗಿಸಿ, ಈಗ ಚರ್ಚೆ ಬೇಡ.
ಮಾನ್ಯ ಅಧ್ಯಕ್ಷ,
ಆಯ್ತು, ಒಂದ್ ಸೆಕೆಂಡ್ ಚರ್ಚೆ ಬೇಡ, ಒಂದ್ ಸೆಕೆಂಡ್ ನಾಗೇಂದ್ರ.
ಇನ್ನೊಂದು ಅಧ್ಯಕ್ಷರೇ, ಅಲ್ಲ, ನಿಮ್ಮ ಚೇಂಬರ್ ಅಲ್ಲಿ ಅವರು ತಗೊಂಡ್ ಬರ್ಲಿ ವಿಡಿಯೋಗಳು, ನಾನು ತಗೊಂಡ್ ಬರ್ತೀನಿ, ನೀವೇ ಇಟ್ಕೊಂಡ್ಬಿಟ್ಟು ನೋಡಿ, ನೀವು ತೀರ್ಮಾನ ಮಾಡ್ರಿ.
ಇಲ್ಲಿ 100 ಕೆಲಸದ ಮಾರಿ ನಿಮ್ಮ ವಿಡಿಯೋ ಕೂಡ ನಾನೆಲ್ಲಿ ನೋಡ್ಲಿಕ್ಕೆ ಆಗ್ತದೆ? ಎಂತ ಮಾಡುದಿಲ್ಲ.
ನೀವ್ ಹೇಳ್ತೀನಿ ನಾನು.
ನೀವು ಕೂತ್ಕೊಳ್ಳಿ ಈಗ. ಒಂದ್ ಸೆಕೆಂಡ್ ನಾಗೇಂದ್ರ, ಒಂದ್ ಸೆಕೆಂಡ್ ಹೇಳ್ತಾ ಇಲ್ಲ, ಒಂದ್ ಸೆಕೆಂಡ್ ಅಪ್ಪ, ಒಂದ್ ಸೆಕೆಂಡ್. ನೋಡಿ ಏನಾಗಿದೆ, ಯಾವ್ದಾಗಿದೆ ಏನೆಲ್ಲ ಕೂಡ ಅದು ತನಿಖೆ ನಡೀತಾ ಇದೆ, ತನಿಖೆ ಮುಖಾಂತರ ಬರ್ತದೆ, ಮತ್ತೆ ಅಲ್ಲಿ ಕೋರ್ಟ್ ಇದೆ. ಒಂದ್ ಸೆಕೆಂಡ್, ಯಾಕೆ ನೀವು ಮಾತಾ MB Patil ಅವ್ರೆ, ನೀವೆಲ್ಲರೂ ಕೂಡ ಸಮಸ್ಯೆ ಬಗೆಹರಿಸಲಿಕ್ಕೆ ಪ್ರಯತ್ನ ಅಲ್ಲದೆ ನಾವು ಸಮಸ್ಯೆ ಜಾಸ್ತಿ ಆಗ್ಲಿಕ್ಕೆ ನಮ್ಮ ಇಲ್ಲಿ ಉದ್ದೇಶ ಏನಿದೆ, ಇಲ್ಲಿ ಮಾತ್ರ ಅಲ್ಲ, ನಿಮ್ಮ ಊರಲ್ಲಿ ಕೂಡ ಒಂದು ಅಟ್ಮಾಸ್ಫಿಯರ್ ಕಡಿಮೆ ಆಗ್ಬೇಕು, ಉತ್ತಮವಾದ ವಾತಾವರಣ ನೀವು ಬರ್ಬೇಕು.
ಇಲ್ಲ, ಅರೆಸ್ಟ್ ಮಾಡ್ಬೇಕಲ್ಲ.
ಆದ ಕಾರಣ ತಾವು ಹೇಳ್ದ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದಾರೆ. ಅದಕ್ಕೆ ಪ್ರತಿಯೊಂದು ಆ ಕಡೆ ಮಾತ್ರ ಇಲ್ಲಿ ಮುಗಿಲಿಕ್ಕೆ ಸಾಧ್ಯ ಉಂಟಾ? ಎಲ್ಲಿ ಯಾರಿಗಾದ್ರೂ ಮುಗಿಲಿಕ್ಕೆ ಸಾಧ್ಯ ಉಂಟಾ ಅಲ್ವಾ? ಇದರಲ್ಲಿ ಮತ್ತೆ ನಾನು ಸರಿ, ಅವ್ನು ತಪ್ಪು, ನಾನು ದೊಡ್ಡ, ಅದು ಆಗುದಿಲ್ಲ. ಇಲ್ಲಿ ಅವರ ಅಭಿಪ್ರಾಯ ಅವರು ಹೇಳ್ತಾರೆ, ತಾವು ತಾಳ್ಮೆಂದಿರಿ. ಮತ್ತೆ ಅವ್ರು ಹೇಳ್ದಾಗೆ ಯಾರ ಹೆಸರು ಕೂಡ ಪ್ರಸ್ತಾವನೆ ಆಗುದು ಬೇಡ. ನೀವು ಕೂಡ ನಿನ್ನ ಹೆಸರು ಕೆಲವರು ಹೆಸರು ಪ್ರಸ್ತಾವನೆ ಮಾಡಿದ್ದೀರಿ, ಅದಕ್ಕಾಗಿ ಅವರು ಕೂಡ ಮಾಡಿದ್ದಾರೆ. ತಾವು ಬಹುತೇಕ ಎಲ್ಲ ವಿಚಾರ ತಾವು ಕೂಡ ಹೇಳಿದ್ದೀರಿ. ಬೇರೆ ಏನೋ ಜನರಲ್ ಆಗಿ ಏನಾದ್ರು ಹೇಳಿಕ್ಕಿದೆ ಅದು ಹೇಳಿ ಬೇಗ ಮುಗಿಸಿ. ಯಾಕೆಂತ ಹೇಳಿದ್ರೆ one thing, this is assembly, ಇದು ಬೇರೆ ಹೊರಗೆಲ್ಲ ನೀವು ಒಟ್ಟಾರೆ ಅಲ್ಲಿ ಹೊರಗಡೆ ಮಾತಾಡೋ ಈ ರೀತಿಯಲ್ಲಿ ಮಾತಾಡ ಆಗ್ತದ?
ಆ ಚೇರಿಂದ ತಾವು ಹೇಳ್ತಾ ಇದ್ರಿ
ಮತ್ತೆ ರಾಜ್ಯಪಾಲ ಒಂದ ನಿರ್ಣಯದಲ್ಲಿ ಅವರು ಲಾ ಅಂಡ್ ಆರ್ಡರ್ ಬಗ್ಗೆ ನೀವು ಮಾತಾಡೋದಕ್ಕೆ ಅವ್ರು ಮಾತಾಡಲಿಕ್ಕೆ ಬಂದಿದ್ದಾರೆ.
ಅಲ್ಲ, ತಾವು ಆ ಒಂದು ಸ್ಥಾನದಿಂದ ತಾವು ಹೇಳ್ತಾ ಇದ್ರಿ ಬಳ್ಳಾರಿಯನ್ನ ಶಾಂತಿ ಮಾಡ್ಬೇಕಂತ.
ಆಯ್ತು, ಅಲ್ಲಿ ಇಡೀ ರಾಜ್ಯವನ್ನೇ.
ಇದು ನಮ್ಮ ಪ್ರಥಮ ಆದ್ಯತೆ, ನಮ್ಮ ಕಾಂಗ್ರೆಸ್ನ ಪ್ರಥಮ ಆದ್ಯತೆ, ನಮ್ಮ ಸರ್ಕಾರದ ಪ್ರಥಮ ಆದ್ಯತೆ.
ಓಕೆ ಓಕೆ, ಮುಂದಕ್ಕೆ ಹೋಗ್ಲಿ. ಆಯ್ತು ನಾಗೇಂದ್ರ, ಗೊತ್ತಿದೆ, ಮುಂದಕ್ಕೆ ಹೋಗ್ಲಿ ಅದು.
ಅವರು ಕೇಳಿ, ನಾವು ಮಂತ್ರಿ ಇದ್ದಾಗ, ಅವರು ಮಂತ್ರಿ ಇದ್ದಾಗ ಅವರು ಇದ್ರು, ಅವರು ಶಾಂತಿ ರೀತಿಯಿಂದ ಕಾಪಾಡ್ಕೊಂಡ್ ಬಂದ್ರು. ನಾವು ಅದಕ್ಕಿಂತ ಜಾಸ್ತಿ ಶಾಂತಿಯಿಂದ ಕಾಪಾಡ್ಕೊಂಡು ಬಂದಿದ್ದೀವಿ.
ವೆರಿ ಗುಡ್, ಓಕೆ, ಆಯ್ತು, ಮುಂದೆ ನೆಕ್ಸ್ಟ್ ನೆಕ್ಸ್ಟ್ ಚರ್ಚೆ ಮಾಡಬೇಡಿ.
ಎರಡನೇ ತಪ್ಪಿಲ್ಲ, ನಾವು ಹೇಳ್ತಾ ಇದೀವ, ನಾವು ವೈಯಕ್ತಿಕ ಟೀಕೆಗೆ ಹೋಗಿದೀವ. ನೋಡ್ರಿ, ನೀವು ನನ್ನನ್ನು ಸೋಲ್ಸ್ಬೇಕಾ? ಸೋಲ್ಸ್ಕೊಳ್ಳಿ. ಜನತಾ ನ್ಯಾಯಾಲಯದಲ್ಲಿದೆ, ನನ್ ಸತ್ತ ನಾನ್ ತೋರಿಸ್ತೀನಿ, ನಿಮ್ ಸತ್ತ ನೀವು ತೋರಿಸಿ, ನಾನ್ ಸ್ವೀಕಾರ ಮಾಡ್ತೀನಿ.
ಆಯ್ತು, ನೆಕ್ಸ್ಟ್ ನೆಕ್ಸ್ಟ್, ಆಯ್ತು, ಮತ್ತೆ ಮುಂದಕ್ಕೆ ಹೋಗ್ಲಿ, ಚರ್ಚೆ ಬೇಡದ್ರಲ್ಲಿ.
ಅದ್ರಲ್ಲಿ ಎರಡನೇ ಪಾಯಿಂಟ್ ಇಲ್ಲ. ಅದ್ರಲ್ಲಿ ನಮ್ಮನ್ನು ಸೋಲ್ಸ್ತೀರಾ?
ಆಯ್ತು ನಾಗೆ, ಮುಂದಕ್ಕೆ ಹೋಗ್ಲಿ.
ಸೋಲ್ಸ್ಕೊಳ್ಳಿ, ನಾವ್ ಮಾಡ್ತೀವಿ. ನಾನು ಇವತ್ತು ಮಾತಾಡಿದ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿ ಮೇಲೆ, ಮಾನ್ಯ ಉಪಮುಖ್ಯಮಂತ್ರಿ ಮೇಲೆ ಗಂಭೀರವಾದಂತ ಆರೋಪ ಮಾಡಿದ್ದಕ್ಕೆ ನಾನು ನನ್ನ ಸರ್ಕಾರನ ಹಿಂದೆ ಹಾಕೊಂಡು ಬರ್ಲಿಲ್ಲ ಅಂದ್ರೆ ಯಾರು ಬರ್ತಾರೆ ಸ್ವಾಮಿ?
ಸುಮ್ಮನೆಪ್ಪ. ಓಕೆ, ನೆಕ್ಸ್ಟ್,
ಅವ್ರು ಹೇಳಿದ್ರು, ಅವ್ರು ನಿನ್ನೆ ಮಾತಾಡಂತ ಸಂದರ್ಭದಲ್ಲಿ ನಾವು ಯಾರು ಕೂಡ ಚಕರ ಎತ್ತಲಿಲ್ಲ. ಅವರು ಕೂಡ ರಿಕ್ವೆಸ್ಟ್ ಆಗಿ ಕೇಳ್ಕೊಂಡ್ರು, ನಾವು ಅದಕ್ಕೆ ಸ್ವಾಗತ ಮಾಡ್ತೀವಿ.
ಓಕೆ, ನೆಕ್ಸ್ಟ್,
ನಿಮ್ ರಿಕ್ವೆಸ್ಟ್ ನ ನಾವು ಸ್ವಾಗತ ಮಾಡ್ತೀವಿ. ನಮ್ದು ಇನ್ನೊಂದು ರಿಕ್ವೆಸ್ಟ್ ಇದೆ. ಅವರು ಅವತ್ತಿನ ಮಾನ್ಯ ದಿನಾಂಕ 17/1/2026ರಲ್ಲಿ ಬಹಿರಂಗ ಸಭೆಯಲ್ಲಿ ಅವರು ಚಾಲೆಂಜ್ ಆಗ್ತಾರೆ.
ಆಯ್ತು,
ಅವ್ರನ್ನ ಇಲ್ಲ ಅಧ್ಯಕ್ಷರೇ, ಬಳ್ಳಾರಿ ಮಲ್ಟಿಕಲ್ಚರ್ ಇರೋಂಥದ್ದು ಊರು. ನಮ್ಮ ಬಳ್ಳಾರಿ ಬಗ್ಗೆ ನಮಗೆ ಗೊತ್ತು, ಹುಟ್ಟು ಬೆಳೆದಂತ ಊರಲ್ಲಿ ಅಲ್ಲಿ ಬೇರೆ ಬೇರೆ ರೀತಿಯಾದಂತ ಒಂದು ಮಾತು ಹೇಳ್ಬಿಟ್ರೆ ಹತ್ತಕ್ಕ ಹರಡ್ಬಿಡ್ತವೆ. ಒಂದು ಸುಳ್ಳನ್ನ 100 ಸರ್ತಿ ಹೇಳಿ ಹೇಳಿ ಸತ್ಯನ ಮಾಡಿಬಿಡ್ತಾರೆ. ಅದ್ಯಾವುದೋ ಸಿನಿಮಾದಲ್ಲಿ ಶರಪಂಜರಣ ಆ ಕಲ್ಪನಾಗೆ, ಕಲ್ಪನಾ ಅಮ್ಮನವ್ರಿಗೆ ಆ ಇದರಲ್ಲಿ ಆ ಹೀರೋನ ಯಾರೋ ಬಂದು ನೀನು ಹುಚ್ಚಿ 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 ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅವಳು ಹುಚ್ಚಿ ಇರಲ್ಲ, ಲಾಸ್ಟ್ಗಳು ಇದನ್ನ ನೋಡಿ ನೋಡಿ ಹೌದು ನಾನು ಹುಚ್ಚಿ ಅಂತ ಹೇಳಿ ಹೇಳಲಿಕ್ಕೆ ಅವ್ರ ಬಾಯಿನಿಂದ ಹೇಳ್ತಾರೆ. ಆ ರೀತಿ ಅಂತ ಬಳ್ಳಾರಿ, ನಮ್ಮ ಬಳ್ಳಾರಿ ಒಂದು ಸುಳ್ಳನ್ನ ಸತ್ಯ ಮಾಡ್ಲಿಕ್ಕೆ ಹೊರಡುವಂತದನ್ನ ನಮ್ಮ ಕಳಕಳಿಯ ಮನವಿ ಇದೆ.
ಓಕೆ
ಅವರು ಇವತ್ತೇನು ಆ ವೇದಿಕೆ ಮೂಲಕ ಅವ್ರು ಚಾಲೆಂಜ್ ಮಾಡ್ತಾರಲ್ಲ, ಆ ಚಾಲೆಂಜ್ ಅನ್ನು ಕೂಡ ನಾವು ಸ್ವೀಕಾರ ಮಾಡ್ಲಿಕ್ಕೆ ಕಾಂಗ್ರೆಸ್ ಪಕ್ಷ ತಯಾರಿದೆ.
Okay, next.
ಇವತ್ತು ಎರಡನೇ ಮಾತಿಲ್ಲ ಅದರಲ್ಲಿ, ನಾವು ತಯಾರು ತಗೊಂತಿದೀವಿ.
ಆಯ್ತು,
ನಾವು ಗನ್ಮನ್ಗಳ ಬಗ್ಗೆ ನಾವು ಮಾತಾಡಿದ್ವಾ?
ಇದ್ದಾನಷ್ಟೇ.
ಕೂತ್ಕೊಳ್ಳಿ.
ಅಲ್ಲ, ಅವ್ರಿಗೆ ಏನ್ ಮಾತಾಡ್ತಾ ಇದ್ದಾರೆ?
ಅಣ್ಣ Janardhan Reddy ಅಣ್ಣ, ಯಾಕಣ್ಣ ನಿಮಗೆ ಈ ಆವೇಶ?
ನೀವು ಯಾಕೆ ಮಾತಾಡಿ Janardhan ರೆಡ್ಡಿ?
ಅಲ್ಲ, ಏನ್ ಮಾತಾಡ್ತಾ ಇದ್ದೀನಿ ನೀನು?
ನಮ್ ಬಗ್ಗೆ ಯಾಕೆ ನಿಮ್ಗೆ
ಆಯ್ತು, ನೆಕ್ಸ್ಟ್.
ಅಲ್ಲ ಅಲ್ಲ
ಆವೇಶ? ನಾವ್ ಯಾವತ್ತ
ಆಯ್ತು, ನೀವು ಪ್ರತಿಯೊಂದಕ್ಕೆ ಉತ್ತರ ಕೊಡ್ಬೇಕು. ಆಯ್ತು ನಾಗೇಂದ್ರ, ನಾಗೇಂದ್ರ ನೀವು ಮುಂದುವರಿಸಿ. ಆಯ್ತು, ಎನ್ ವೈ ನಂಜೇಗೌಡರು, ಎನ್ ವೈ ನಂಜೇಗೌಡರು.
ನಾವು ಶಾಂತ ರೀತಿಯಿಂದನೇ ಮಾತಾಡ್ತಾ ಇದ್ವಿ. ನಾವ್ ಏನಾದ್ರು ಅಲ್ಲ, ನಾವು ನಿಮ್ ಚಕರ ಎತ್ತಿದ್ವ?
ರೆಡ್ಡಿಯವರ, ಬಂಧನ ಮಾಡಿಲ್ಲ ಅಂದ್ರೆ ಹುಡ್ಕುಡ್ಕಿ ಹೊಡೆದ್ ಬಿಡ್ತೀರಾ ಹಂಗಾರೆ?
ನಾವು ನೀವು ನಮ್ಮ ಮೇಲೆ ಏನ್ ಹೇಳಿದ್ರು ಕೂಡ ನಾವು
ಆಯ್ತು
ಅವನಿಗೆ
ಚಕರ ಎತ್ತಿದ್ವ?
ನಾಗೇಂದ್ರ,
ನಮ್ಮ ಅಧ್ಯಕ್ಷರೇ,
ಹುಡ್ಕುಡ್ಕಿ ಹೊಡಿತೀರಾ? ಹುಡ್ಕಿ ಹೊಡಿತೀರಾ
ಕಂಕ್ಲೂಡ್, ಕಂಕ್ಲೂಡ್.
ನಮ್ಮದು ಒಂದೇ ಅಲ್ಲ
ಬಂಧನ ಮಾಡಿಲ್ಲ ಅಂದ್ರೆ?
ಸುರೇಶ್ ಕಂಕ್ಲೂಡ್ ಮಾಡಿ.
ಅಲ್ಲ ನೋಡಿ, ಸರ್ಕಾರ ತನಿಖೆ ನಡೆಸ್ತಾ ಇದೆ.
ನಾನೇನ್ ಹೇಳ್ತಾ ಇಲ್ಲ, ಅವ್ರಿಗೆ ಹೇಳ್ತಾ ಇದ್ದೀನಿ, ಬೇಡ ಅಂತ ಹೇಳ್ತಾ ಇದ್ದೀನಿ, ಜೊತೆಲಿ ಹೋಗೋಣ
ಅದರಲ್ಲಿ ನಮ್ಮ ಶಾಸಕರು ತಪ್ಪಿದೆ ಅಂದ್ರೆ ಅವ್ರನ್ನ ಬಂಧಿಸ್ತೀವಿ, ಅದ್ರಲ್ಲಿ ಎರಡನೇ ಮಾತಿಲ್ಲ.
ಹೊರಗಡೆ
ಅಂತ.
ಗನ್ಮ್ಯಾನ್ಗಳು ತಪ್ಪಿದೆ ಅಂದ್ರೆ ನಾವು ಬಂಧಿಸ್ತೀವಿ.
ಚರ್ಚೆ ಮಾಡಿ ನೀವು. ಒಳ್ಳೆ
ನಾಗೇಂದ್ರ,
ಯಾರು ತಪ್ಪಿದ್ರೆ ಕೂಡ ನಾವು ಬಂಧಿಸೋದಲ್ಲೂ ನಮ್ ನಿಷ್ಪಕ್ಷವಾದಂತ ತನಿಖೆ ನಮ್ಮ ಸರ್ಕಾರ ಮಾಡ್ತಾ ಇದೆ.
ಆಯ್ತು, okay okay
ಅದಕ್ಕೆ ನಾವು ನಿಮಗೆ ಮಾತು ಕೊಡ್ತೀವಿ, ಸರ್ಕಾರ ನಿಮಗೆ ಮಾತು ಕೊಡ್ತಾ ಇದೆ, ಅದ್ರಲ್ಲಿ ನಿಷ್ಪಕ್ಷಪಾತವಾಗಿ ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿ ಅದ್ರಲ್ಲಿ ಎರಡನೇ ಮಾತಿಲ್ಲ.
okay Nagendra, conclude.
ನಾವು ನಿಮ್ ಸಹಕಾರಕ್ಕೆ ನಾವು ಮಾತಾಡ್ತಿದ್ರೆ ನೀವು ವೈಯಕ್ತಿಕವಾಗಿ ತಗೊಂಡು ಹೋಗ್ತಿರಲ್ಲ, ನಾವು ಸ್ವೀಕಾರ ಮಾಡ್ತೀವ್ರಿ, ನಾವು ಸ್ವೀಕಾರ ಮಾಡ್ತೀವಿ.
ಆಯ್ತು, ಕನ್ಕ್ಲೂಡ್ ನಾಗೇಂದ್ರ, ನಾಗೇಂದ್ರ.
ನಾವು ವೈಯಕ್ತಿಕ ಬಂದಾಗ ಬಳ್ಳಾರಿಯಲ್ಲಿ ನಾವು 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 ನೋಡ್ಕೊಂತೀವಿ, ನಾವು
ಆಯ್ತು ಆಯ್ತು, ಕನ್ಕ್ಲೂಡ್. ಅದು ಹೊರಗೆ ಏನ್ ಬೇಕಾದ್ರೆ ಮಾತಾಡಿ, ಕಂಕ್ಲೂಡ್ ಮಾಡಿದ್ದು.
ನಮ್ದಿಲ್ಲ, ನಾವು ನೋಡ್ಕೊಂತೀವಿ ಅದನ್ನ.
ಓಕೆ, ಆಯ್ತಪ್ಪ, ಎಲ್ಲಿ ಕಂಕ್ಲೂಡ್ ಮಾಡಿ ಹೇಳ್ತೇನೆ ನಾನು.
ನಮ್ ಪಕ್ಷ ನಮಗಿದೆ, ಅವ್ರ ಪಕ್ಷ ಅವ್ರಿಗಿದೆ.
ಬೇರೆ ಡೆವಲಪ್ಮೆಂಟ್ ಬಗ್ಗೆ ಏನು ಚರ್ಚೆ ಇಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಉದ್ದೇಶ ಕೂಡ ಬಳ್ಳಾರಿಯ ಡೆವಲಪ್ಮೆಂಟ್ ಬಗ್ಗೆ ತಾವು ಹೇಳಿದ್ರೀವಿ, ಬಹಳ ಬ್ಯೂಟಿಫುಲ್ ಆಗಿ ನಾವು ಮಾಡ್ತೀವಿ.
ಹಾ, ಅಲ್ಲಿ ಬನ್ನಿ.
ಅಲ್ಲಿ airport ತರ್ತೀವಿ, ಬೇರೆ ಬೇರೆ ರಸ್ತೆಗಳನ್ನ ನೀವು ಮಾಡಿದಂತ ಅಭಿವೃದ್ಧಿಗೆ ಚೆನ್ನಾಗಿ ಮಾಡ್ಬೇಕಂತೇಳಿ ನಮ್ಮ ಪ್ರಯತ್ನ ನಡೀತಾ ಇದೆ.
Okay, very good, very good.
ನಾವು ಮಾಡೇ ಮಾಡ್ತೀವಿ, ಸರ್ಕಾರ ಅದಕ್ಕೆ ಬದ್ಧವಾಗಿ ಇರುತ್ತೆ, ಎರಡನೇ ಮಾತಿಲ್ಲ.
Okay,
ನಿನ್ನೆ ತಾವು ಮಾತಾಡಿದಂತ ಸಂದರ್ಭದಲ್ಲಿ ಒಂದು ಸುಳ್ಳನ್ನ ಕಡತದಲ್ಲಿ ಹೋಗಿದೆ ಮಾನ್ಯ ಮುಖ್ಯಮಂತ್ರಿಯವರ ಬಗ್ಗೆ, ಉಪಮುಖ್ಯಮಂತ್ರಿ ಬಗ್ಗೆ, ಅದನ್ನ ತೆಗೆದಾಕ್ಬೇಕಂತೇಳಿ ನನ್ನ ಮನವಿ ಇದೆ.
ನಾನು ನೋಡ್ತೇನೆ ಅದನ್ನು ನಾನು.
ಅವ್ರು ಹೇಳಿದ್ರು ಇಲ್ಲ ನನ್ ಗುಂಡು ಇಲ್ಲಿ ಬಿತ್ತು ಅಲ್ಲಿ ಬಿತ್ತಂತ, ಅದು ಯಾವುದು ಕೂಡ ಮಾಡ್ಲಿಲ್ಲ.
ಆಯ್ತು, ಸರಿ, ಅದು ಮುಗೀತಲ್ಲ.
ನೋಡ್ರಿ, ಗಲಭೆ ನಡೆದಿದೆ, ತನಿಖೆ ಆಗ್ತಾ ಇದೆ. ಅಲ್ಲ, ನಾನು ಕ್ಲಾರಿಫಿಕೇಶನ್ ಕೊಡ್ಬೇಕಲ್ಲ.
ಓಕೆ, ಆಯ್ತು, ಕೊಟ್ಟಿದ್ರಲ್ಲ ಈಗ.
ನಮ್ಮ ನಾಯಕರ ಬಗ್ಗೆ ಹೇಳಿದಾಗ ನಾವು ಸುಮ್ನೆ ಕುಂತ್ರೆ ಮೌನ ಅಂಗೀಕಾರ ಆಗುತ್ತೆ, ಅಂಗೀಕಾರ ಆಗುತ್ತೆ.
ಆಯ್ತು ನಾಗೇಂದ್ರ, ಕೊಟ್ಟಿದ್ದೀರಲ್ಲ.
ಇರ್ಲಿ, ಅದಿರ್ಲಿ.
ಮೀಡಿಯಾದಲ್ಲಿ
ಕೂತ್ಕೊಳ್ಳಿ ಮಾರ್ರೆ,
ನಮ್ಮ ಅಂಗೀಕಾರ
ಬಂದಿರೋ ಎಲ್ಲ ವಿಡಿಯೋಗಳಿದಾವೆ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಮಾರ್ರೆ.
ನೋಡಿ, ನಾವ್ ಯಾರೋ
ಅಲ್ಲ, ನಾನು ಬರೇ ಬಾಯಿ ಮಾತಲ್ಲಿ ಹೇಳಿಲ್ಲ. ಅಲ್ಲ, ವಿಡಿಯೋಗಳಿದೆಯಲ್ಲ, ಅಲ್ಲ ವಿಡಿಯೋಗಳಿದೆಯಲ್ಲ ಅಸಲು.
ಆಯ್ತು, ಈಗ ಏನೇ ಕ್ಲಾರಿಫಿಕೇಶನ್ ಹೋಮ್ ಮಿನಿಸ್ಟರ್ ಕೊಡ್ತಾರೆ, ನಾಗೆ ನಿಮ್ಮ ಅಭಿಪ್ರಾಯ ಹೇಳಿ.
ನಮ್ಮ ಅಭಿಪ್ರಾಯ ಇಷ್ಟೇ, ಮಾನ್ಯ ಸದಸ್ಯರಿಗೆ ಅಲ್ಲ, ಮಾನ್ಯ
ಅಲ್ಲ, ಎಲ್ಲ ವಿಡಿಯೋ ಇದೆ, ನಾನ್ ಸುಮ್ನೆ ಯಾವ್ದು ಮಾತಾಡಿಲ್ಲ.
ಕೂತ್ಕೊಳ್ಳಿ, ನೀವ್ ಯಾಕೆ ರೀ ಬೆಂಕಿ ಹಚ್ತೀರಿ?
ಸದಸ್ಯರಿಗೆ ನಿಮಗೆ ಅಲ್ಲಲ್ಲ, ನಿಮ್ಮ ವಯಸ್ಸಿಗೆ ಮೀರಿದಂತ ಆವೇಶ ನಿಮ್ಮಲ್ಲಿದೆ, ನಮಗೆ ಗೊತ್ತು.
ಕೂತ್ಕೊಳ್ಳಿ. ಯೂಸ್ಲೆಸ್ ಮಾತಾಡಿ ಕೂತ್ಕೊಳ್ಳಿ.
ನಿಮ್ ಫೈರ್ ನಮಗೆ ನಾವು
ಅಲ್ಲಿ ಸಮಸ್ಯೆ ಕೂತ್ಕೊಳ್ಳಿ.
ನನಗೆ ನಿನಗೆ ದೊಡ್ಡ ಡಿಫರೆನ್ಸ್
ಸ್ವಾಗತ ಮಾಡ್ತೀವಿ.
ಜಸ್ಟ್ ಅಧ್ಯಕ್ಷ ಅವರೇ,
ಏನಿಲ್ಲ, ನಿನಗಿಂತ 3 ವರ್ಷ ದೊಡ್ಡವನು ನಾನು.
ಇಲ್ಲ ಇಲ್ಲ, ಅಲ್ಲಲ್ಲ ಅಲ್ಲ, ಇರ್ಲಿ, ಅಲ್ಲ ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ನಾಗೇಂದ್ರ ಯಾಕೆ ನೀವು ಉತ್ತರ ಕೊಡ್ತೀರಿ?
ಅಲ್ಲ
ಅಲ್ಲಲ್ಲ, ನಿಮ್ ಅಲ್ಲ ನಿಮ್ ಅಲ್ಲ ನಿಮ್ಮ ಅಲ್ಲ ನಿಮ್ಮ
ನೀವು ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿ, ಬಳ್ಳಾರಿ ಡೆವಲಪ್ ಅಭಿವೃದ್ಧಿ ಬಗ್ಗೆ ಮಾತಾಡಿ. ಕೂತ್ಕೊಳ್ಳಿ.
ಅಲ್ಲಲ್ಲ,
ಆಯ್ತು, ಕ್ಲಾರಿಫಿಕೇಶನ್ ಹೋಮ್ ಮಿನಿಸ್ಟರ್
ಅಭಿವೃದ್ಧಿಯ ಕನ್ಸು ಬಗ್ಗೆ,
ಅಲ್ಲ,
ಕೊಡ್ತಾರೆ.
ನಿಮ್ಮ ಛಲದ ಬಗ್ಗೆ
ವಯಸ್ಸಿಗೆ ಮೀರಿದ ಆವೇಶ
ನೋಡಿಯಪ್ಪ,
ನಮಗೆ ಗೌರವ ಇದೆ.
ಇದೆ ಅಂದ್ರೆ, ಅಲ್ಲಲ್ಲ, ಒಂದ್ ನಿಮಿಷ, ನೀನೇನು
ನೋಡಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದು ಸೆಕೆಂಡ್.
ನಾನೇನು ಹುಡುಗ ಅಂತ
ನಿನಗೆ ನನಗೆ ಇಬ್ಬರಿಗೆ ಅಲ್ಲ, 4
Janardhan ರೆಡ್ಡಿ ಅವರೇ,
ಹೇಳ್ತಿಲ್ಲಣ್ಣ, ನಾನು ಹುಡುಗ ಅಂತಲ್ಲ,
ವರ್ಷ ವಯಸ್ಸಿಗೆ
Janardhan Reddy ಅವರು ಇಲ್ಲಿ ಕೇಳಿ, ನಾಗೇಂದ್ರ
ಅಲ್ಲ ಇರ್ಬೋದು, ನೀವು ನನ್ ಸೀನಿಯರ್ ಅಲ್ಲ ಅಷ್ಟೇ ಹೇಳ್ತಿದ್ವಿ.
ಅಷ್ಟೇ.
ಇಲ್ಲಿ ಕೇಳಿ, ನಾಗೇಂದ್ರ ಇಲ್ಲಿ ಕೇಳಿ, ನಾಗೇಂದ್ರ ಅವರೇ ಒಂದ್ ಸೆಕೆಂಡ್,
ನಮ್ ಸೀನಿಯರ್ ಬಗ್ಗೆ ನಮಗೆ ಹೆಂಗಿರ್ಬೇಕು? ನಾವು ನಿಮ್ ಹಿಂದೆ ನಡೆದಂತವ್ರ ಬಗ್ಗೆ ನಿಮ್ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕುವಂತದ್ದು ಸೀನಿಯರ್ ಇರ್ಬೇಕು.
ನಾಗೇಂದ್ರ ಅವರೇ, ನಿಮ್ಗೆ ಮಾತಾಡ್ಲಿಕ್ಕೆ ತುಂಬಾ ವಿಚಾರ ಇರಬಹುದು.
ಅದೇ
ಇವತ್ತು 7 ಗಂಟೆಗೆ ಸದನ ಮುಗೀತದೆ. Janardhan Reddy ಅವರೇ, 7 o'clock ಇವತ್ತು ಸಂಜೆಯಲ್ಲಿ ಮುಗೀತದೆ. ಮತ್ತೆ ನೀವು ಹೋಗುದು ಬೆಳ್ಳಾರಿಗೆ ಅಲ್ವಾ? ನಾಳೆ ಬೆಳಿಗ್ಗೆ ಕೂತ್ಕೊಂಡು ಚಾ ಕುಡಿಕೊಂಡು ಎಷ್ಟು ಹೊತ್ತು ಬೇಕಾದ್ರೆ ನೀವು ಮಾತಾಡಿ, ಏನು ಅಭ್ಯಂತರ ಇಲ್ಲ. ಈಗ ಬಳ್ಳಾರಿ ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿ, ಏನಾದ್ರು ಕುಡಿಯೋ ನೀರು ಸಮಸ್ಯೆನೇ ಅದ್ರ ಬಗ್ಗೆ ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿ.
ನನ್ನ ಕಳಕಳಿ ಮನವಿ ಇಷ್ಟೇ ಇದೆ. ನಾನು ಏನ್ ಹೇಳ್ಬೇಕೋ ಹೇಳಿದ್ದೇನೆ. ಈ ಈ ಒಂದು ಘಟನೆ ಬಗ್ಗೆ ಆಗುವಂತ ವಿಚಾರದನ್ನ ತನಿಖೆ ಮಾಡ್ತಾ ಇದ್ದಾರೆ.
ಅಧ್ಯಕ್ಷರೇ, ಅಲ್ಲ ಒಂದ್ ನಿಮಿಷ,
ಒಂದ್ ನಿಮಿಷ ಅಣ್ಣ, ಅಣ್ಣ
ಯಾಕೆ ನೀವು
ಅಲ್ಲ ಅಲ್ಲಲ್ಲ,
ಒಂದ್ ನಿಮಿಷ
ಮಾತಾಡ್ತೀರಿ ಈ ರೀತಿ?
ನಾನು ಅಲ್ಲ ಬೇರೆ ಅಲ್ಲ, ಈ ಟಾಪಿಕ್
ಸುಮ್ ಕೂತ್ಕೊಳ್ಳಿ ನೀವು.
ಯಾಕೆ
ನಾಗೆ ಮಾತಾಡಿ,
ಮುಗೀತು.
ಅದನ್ನ
ನೀವು ಅವ್ರು
ಅಲ್ಲಲ್ಲ
ಅಲ್ಲ
ಮಾತಾಡ್ಲಿಕ್ಕಿಲ್ಲ. ಏನ್ ಹಾಗಾಗಿ ಮಾತಾಡ್ದೆ ನೀವು?
ಅಲ್ಲ ಅಧ್ಯಕ್ಷರೇ, ಅಲ್ಲ
ನೋಡಿ, ಸುಮ್ಮನೆ ಕೂತ್ಕೊಳ್ಳಿ. ಆಯ್ತು,
ಅಲ್ಲ ನೀವು
ಒಂದೇ ಒಂದ್ ಸೆಕೆಂಡ್.
ಬೇಡ, ಮತ್ತೆ ಬೇಡ, ಚರ್ಚೆ ಬೇಡ ಪ್ಲೀಸ್.
ನನ್ಗೆ ಯಾಕಂದ್ರೆ ಗೃಹ
ಅಲ್ಲ, ಏರ್ಪೋರ್ಟ್ ಬಗ್ಗೆ
ನೀವು ಕೂತ್ಕೊಳ್ಳಿ, ನೀವು
ಬಗ್ಗೆ ಕೂಡ ತಾವು ಪ್ರಸ್ತಾಪ ಮಾಡ್ತೀರಿ.
ಅಲ್ಲಲ್ಲ
ನಿನ್ನೆ ಒಬ್ಬ ಆಫೀಸರ್ನ ಹಾಕ್ತೀರಿ,
ಮಾತಾಡಲಿ, ಕೂತ್ಕೊಳ್ಳಿ.
ಅಲ್ಲ,
ಜನ ಕೂತ್ಕೊಳ್ಳಿ, not
ಒಬ್ಬರನ್ನ ತೆಗಿತೀರಿ. ಈ
ಅಲ್ಲ, ನಮ್ಮ MB Patil.
good.
Administration ವಿಷಯದಲ್ಲಿ ನಮ್ ಯಾರು ಕೂಡ ಕೈವಾಡ ಇರಲ್ಲ.
ನೋಡಿ, ನೀವು ಬುದ್ಧಿವಂತರಂತ ಎನಿಸ್ಕೊಳ್ಬೇಡಿ. ನೀವು ಕೂತ್ಕೊಳ್ಳಿ ಅಲ್ಲಿ.
ನಾವು ಯಾರು ಕೂಡ ಅದರಲ್ಲಿ ಕೆಲಸ ಮಾಡೋದಿಲ್ಲ.
ಆಯ್ತು, ಕೂತ್ಕೊಳ್ಳಿ. ಮತ್ತೆ ಮತ್ತೆ ಅವ್ರು ಮಾತಾಡಂತ ಮಾತಾಡಿ.
ಅಡ್ಮಿನಿಸ್ಟ್ರೇಷನ್ ಯಾರನ್ನ ಹಾಕ್ತಾರೋ ಅವ್ರನ್ನ ತಗೊಂಡು ನಾವು ಕೆಲಸ ಮಾಡಿಸ್ಕೊಂಡು ಹೋಗುವಂತದ್ದು ನಮ್ ಜವಾಬ್ದಾರಿ.
ನೀವು ಕೂತ್ಕೊಳ್ಳಿ ಈಗ. ಮತ್ತೆ ಕೂತ್ಕೊಳ್ಳಿ ಅಲ್ಲಿ.
ನೀವ್ ಹೇಳಿದಿರಿ, ನೀವು ನಿನ್ನೆ ಕೂಡ ಹೇಳಿದ್ರಿ ಇಲ್ಲ ಒಳ್ಳೆ ಆಫೀಸರ್ಗಳು ಹಾಕಿ ನಾವು ಸ್ವಾಗತ ಮಾಡಿದೀವಿ.
ನಿಮ್ಗೆ ನೀವು ಕೂತ್ಕೊಳ್ಳಿ ರೆಡ್ಡಿ ಅವ್ರು ಕೂತ್ಕೊಳ್ಳಿ.
ನೀವ್ ಹೇಳಿಲ್ಲ ನಿನ್ನೆ, ನಾವು ಸ್ವಾಗತ ಮಾಡಿದೀವಿ, ಮಾಡ್ತೀವಿ ನಾವು.
ನೀವು ಅಲ್ಲಿ ಯಾಕೆ ನೋಡ್ತೀರಿ? ಜನಾರ್ದನ್ ಯಾಕೆ ಅಲ್ಲಿ ನೋಡ್ತೀರಿ ಅವರನ್ನು?
ಯಾಕೆ ನಿಮ್ಗೆ ಯಾಕೆ ಆವೇಶ?
ಆಯ್ತು, ಸುಮ್ಮನೆ ಫಿನಿಶ್ ಮಾಡಿ.
ನಮ್ ಕ್ಲಾರಿಫಿಕೇಶನ್ ನಮ್ ಪಕ್ಷದಿಂದ, ನಮ್ ಪಕ್ಷದ ಮೇಲೆ ಇವ್ರು ಅಪಾದನೆ ಹೊರಿಸಿದಾಗ ನಾವು ಕ್ಲಾರಿಫಿಕೇಶನ್ ಮಾಡೋದು ನನ್ ಧರ್ಮ ಇದೆ ಅದು.
ಆಯ್ತು, ಕೂತ್ಕೊಳ್ಳಿ ರೆಡ್ಡಿ. ನೀವು ಮತ್ತೆ ಮತ್ತೆ ಕೂತ್ಕೊಳ್ಳಿ. ನೀವು ಏನಿದೆ ಎಲ್ಲ ಬುದ್ಧಿವಂತರು, ಶಕ್ತಿ ಎಲ್ಲ ತಾಕತ್ತಿದ್ದವ್ರು ಇಲ್ಲಿ, ಗೊತ್ತಾಯ್ತಾ? ಇದೆಲ್ಲ ನೋಡಿ ನೋಡಿ ಬಂದವರು ಇಲ್ಲಿ ಕೂತ್ಕೊಂಡವರು. ನಮ್ಮ ಮೇಲೆ ಕೂಡ ಎಷ್ಟೋ ಆಗಿದೆ. ಏನೆನ್ಸಿದ್ರಿ ನೀವು? ನೀವು ಮಾತ್ರ ಶಕ್ತಿವಂತರು, ಬುದ್ಧಿವಂತರು ಅಂತೇಳಿ ಎಲ್ಲರೂ ಕೂಡ ಶಕ್ತಿ ಇದ್ದವ್ರು ಇಲ್ಲಿದ್ದಾರೆ. ಇಂಥವೆಲ್ಲ ನೋಡಿ ನೋಡಿ ಬಂದದ್ದು ಇಲ್ಲಿಗೆ.
ನಾವು ಮೀನೊಂದು ತಿಂದಿಲ್ಲ ಅಷ್ಟೇ, ಇಲ್ಲಾಂದ್ರೆ ಅದಕ್ಕೂ ಬುದ್ಧಿವಂತರು ಇರ್ತಾ ಇದ್ವಿ.
ಫಿನಿಶ್ ಮಾಡಿ ಬೇಕಂತ.
ಆಯ್ತು ಅಧ್ಯಕ್ಷ, ಇಷ್ಟೇ ನನ್ನ ಕಳಕಳಿ ಮನವಿದೆ.
ಕಾಲೇಜ್ ಡೇಸ್ ನಾವೆಲ್ಲ ನೋಡಿ ಬಂದಿದ್ದಾನಲ್ಲ, ಈಗಲ್ಲ.
ಅವರು ಮಾತಾಡಿದಂತ ಸಂದರ್ಭದಲ್ಲಿ ಆ ಮಾತಿನ ಭರಾಟೆಯಿಂದ ಆ ವೇದಿಕೆ ಮೂಲಕ ಅವ್ರು ಏನ್ ಹೇಳ್ತಾ ಇರ್ತಾರಲ್ಲ ಅದ್ರ ಬಗ್ಗೆ ಕೂಡ ನಮ್ಮ ಕಾರ್ಯಕರ್ತರಲ್ಲಿ ಬಹಳ ಗೊಂದಲ ಇದೆ.
ಆಯ್ತು, ಫಿನಿಶ್. ಡೆವಲಪ್ಮೆಂಟ್ ಬಗ್ಗೆ
ಕಾರ್ಯಕರ್ತರು ಭಯಭೀತರಾಗಿದ್ದಾರೆ ಬಳ್ಳಾರಿಯಲ್ಲಿ. ಅಂತ ವಾತಾವರಣ ತರಬೇಡಿ ಅಂತೇಳಿ ನನ್ನ ಕಳಕಳಿ ಮನವಿ ಮಾಡ್ತಾ
ಆಯ್ತಾ, ಇನ್ನು ಡೆವಲಪ್ಮೆಂಟ್ ಬಗ್ಗೆ ಅಂತ ಮಾತಾಡ ನಾಗೇಂದ್ರ.
ಇದ್ದೀನಿ ನಾನು. ಅದ್ರಲ್ಲಿ ಏನ್ ತಪ್ಪಿದೆ?
ಈಗ ಏರ್ಪೋರ್ಟ್ ಯಾವಾಗ ಬರ್ತದೆ?
ಏರ್ಪೋರ್ಟ್ ಅಧ್ಯಕ್ಷರೇ, ಈಗಾಗ್ಲೇ ಕೂಡ ನಾವ್ ಹೇಳಿದೀವಿ, ಏರ್ಪೋರ್ಟ್ ನ ಇಲ್ಲೇ ನಮ್ಮ ಮಂತ್ರಿಗಳು ಇದ್ದಾರೆ.
ಮಂತ್ರಿಗಳ ಏರ್ಪೋರ್ಟ್ ಬಗ್ಗೆ ಹೇಳಿ.
ಮಂತ್ರಿಗಳು ಆ ಏರ್ಪೋರ್ಟ್ ನ ಜೀನ್ಸ್ ಫ್ಯಾಕ್ಟರಿ ಆಲ್ರೆಡಿ 600 ಎಕರೆ ನಾವು ಈಗ ಆಲ್ರೆಡಿ ನಾವು ಇದನ್ನ ಮಾಡ್ಕೊಂಡಿದೀವಿ.
ಮತ್ತೆ ಜೀನ್ಸ್ ಫ್ಯಾಕ್ಟರಿ ಯಾವಾಗ ಬರ್ತದೆ? ವೆರಿ ಗುಡ್.
ಅಂದ್ರೆ ಎಷ್ಟು ಬುದ್ಧಿವಂತಿಕೆಯಿಂದ ನಮ್ಮ ಅಧ್ಯಕ್ಷರು ಅದನ್ನ ತಳ್ಳಿಬಿಟ್ರು ನೋಡ್ರಿ ಈ ಕಡೆಗೆ.
ಅಲ್ಲಲ್ಲ, ಹಾಗೆಲ್ಲ ಏರ್ಪೋರ್ಟ್, ಜೀನ್ಸ್ ಫ್ಯಾಕ್ಟ್ರಿ ಇದನ್ನೆಲ್ಲ ಜನ ಕಾಯ್ತಿದ್ದಾರೆ ಅಲ್ಲಿ.
ಅಲ್ಲ, ನಮ್ಮ ಜೀನ್ಸ್ ಫ್ಯಾಕ್ಟರಿ ಆಲ್ರೆಡಿ ಆಗಿದೆ. 600ರಿಂದ 800 ಎಕರೆ ನಾವು ಈಗಾಗಲೇ ಕೂಡ ಅಕ್ವಿಸಿಷನ್ ಮಾಡಿದೀವಿ. ಅಲ್ಲಿ ಕ್ಲಸ್ಟರ್ ಅಲ್ಲಿ ಒಂದು ಒಳ್ಳೆಯ ಜೀನ್ಸ್ ಪಾರ್ಕ್ ಅನ್ನ ಪ್ರಪಂಚಕ್ಕೆ ತೋರಿಸುವಂತದ್ದನ್ನ ನಮ್ಮ ರಾಹುಲ್ ಗಾಂಧೀಜಿ ಅವರ ಕನಸನ್ನ ನಾವು ನನ್ಸು ಮಾಡ್ತಾ ಇದೀವಿ.
ಮತ್ತೆ
ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮತ್ತು ನಮ್ಮ ಮಂತ್ರಿಗಳ ಅವರ ಕನಸನ್ನ ನನ್ಸು ಮಾಡ್ತಾ ಇದೀವಿ. ಅದರಲ್ಲಿ ಎರಡನೇ ಮಾತಿಲ್ಲ.
ಕುಡಿಯೋ ನೀರಿನ ಸಮಸ್ಯೆ.
ನಾವು ಅಲ್ಲಿ ಕೆಲಸ ಮಾಡೋದನ್ನ ಇವ್ರಿಗೆ ಹೇಳಿ ತೋರಿಸ್ಬೇಕಾಗಿಲ್ಲ. ನಮ್ ಕೆಲಸದಲ್ಲಿ ನಾವು ತೋರಿಸ್ತೀವಿ. ನಾವು ನಮ್ಮ ಅಭಿವೃದ್ಧಿಯನ್ನ ನಾವು ಮುಂದೆ ಇಟ್ಕೊಂಡು ನಾವು ಮಾಡ್ತೀವಿ.
Okay, thank You, okay, thank you.
ಅದ್ರಲ್ಲಿ ಎರಡನೇ ಮಾತಿಲ್ಲ. ನಮ್ಮ ಮಾನ್ಯ ಸಭಾ ಅಧ್ಯಕ್ಷರೇ, ಒಂದೇ ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ.
ಆಯ್ತು
ಮಾನ್ಯ ಗೃಹ ಮಂತ್ರಿಗಳ ಬಗ್ಗೆ ಇವ್ರ ಬಗ್ಗೆ ಅವ್ರು ಹೇಳಿದಾರಲ್ಲ, ಅಡ್ಮಿನಿಸ್ಟ್ರೇಷನ್ ಬಗ್ಗೆ ದಯಮಾಡಿ, ಅಡ್ಮಿನಿಸ್ಟ್ರೇಷನ್ ಯಾವುದೇ ರೀತಿಯಾದಂತ ಕೆಟ್ಟೋಗಿಲ್ಲ.
ಆಯ್ತು, ಅವ್ರು ಗೃಹ ಮಂತ್ರಿ ಕ್ಲಾರಿಫಿಕೇಶನ್ ಕೊಡ್ತಾರೆ ಅದಕ್ಕೆ. ಆಯ್ತು, ಕ್ಲಾರಿಫಿಕೇಶನ್ ಹೌದಪ್ಪ,
ನಮ್ಮ ಬಳ್ಳಾರಿ ಬಹಳಷ್ಟು ಶಾಂತಿ ರೀತಿಯಾಗಿದೆ. ಈ ಘಟನೆ ನಡಿಕೂಡ್ದಾಗಿತ್ತು. ನನಗೇನಂದ್ರೆ ಈ ಘಟನೆ ನಡೆದಾಗ ನಮ್ಮಂತವ್ರಿಗೆ ಹೇಳ್ಬಿಟ್ಟಿದ್ರೆ ನಾವು ಸಾಲ್ವ್ ಮಾಡ್ಬಿಡ್ತಿದ್ವಿ ಅಂತೇಳಿ ನಾನು ಅವ್ರಿಗೆ ಮನವಿ ಮಾಡಿದ್ದೆ.
ಕರೆಕ್ಟ್.
ನಾನು ಹೇಳ್ತಾ ಇದ್ದೀನಿ, ನೀವು ಒಂದ್ ಫೋನ್ ಮಾಡಿ ನಾಗೇಂದ್ರ ಹಿಂಗಿದೆ ಅಂತ ಹೇಳಿದ್ರೆ ನಾನು ಮಾತಾಡಿಲ್ಲ ನಿಮ್ಗೆ? ಎಷ್ಟ್ ಸರಿ ಮಾತಾಡಿದ್ವಿ ನಾವು?
ಆಯ್ತಪ್ಪ, ನಾಗ ಕೂತ್ಕೊಳ್ಳಿ.
ಅಲ್ಲ, ಈ ವಿಚಾರನ ಯಾಕೆ ಇಷ್ಟು ತಗೊಂಡು ಹೋದ್ರಿ ಅಂತ ಹೇಳಿ.
ಆಯ್ತು, ಮುಗೀತಲ್ಲ.
ಆದ್ರೆ ಇದರಲ್ಲಿ ಬಹಳ ದೊಡ್ಡ ನಷ್ಟ ಆಗಿರೋದು ವಾಲ್ಮೀಕಿಯ ಈ ಪ್ರಪಂಚಕ್ಕೆ ರಾಮ ಸೀತಾ ಯಾರು, ರಾಮ ಯಾರು, ರಾವಣ ಯಾರು ಅನ್ನುವಂತ ವಿಚಾರದಿಂದ ಬೆಳಕಿಗೆ ತಂದಂತ ಬಗ್ಗೆ, ಒಬ್ಬ ದಲಿತರ ಬಗ್ಗೆನೆ ಆ ವಾಲ್ಮೀಕಿಯ ಒಂದು ಫೋಟೋನ ಹಾಕಿ ಕೆಳಕ್ ತುಳಿದಿದ್ರಲ್ಲ, ಅದು ಬಹಳ ನೋವಾಗಿದೆ ಅಷ್ಟೇ ಅಧ್ಯಕ್ಷರೇ.
ಆಯ್ತಪ್ಪ, ಆಯ್ತು. ನಾಗೇನ್ ವೈ ಎನ್ ನಂಜೇಗೌಡರು ನೆಕ್ಸ್ಟ್ ಈ ಕಡೆ
ಇದನ್ನ ತಾವು ಕಡದಿಂದ ಕೆಲವು ವಿಚಾರಗಳನ್ನ ತೆಗೆದಾಕ್ಬೇಕಂತ ಹೇಳಿ ಕೇಳಿ, ನನ್ನ ಮಾತಲ್ಲಿ ಬೇರೆಯ ವೈಯಕ್ತಿಕ ಯಾವುದೇ ಇಲ್ಲ.
ನಾನು ನೋಡ್ತೇನೆ, ಮಾತಾಡ್ತೇನೆ. ಆಯ್ತು, ಓಕೆ ನಾಗ, ವೆರಿ ಗುಡ್.
ನಾನು ಇದನ್ನ ಕ್ಲಾರಿಫೈ ಮಾಡ್ತೀನಿ ನೋಡಿ. ನನ್ನ ಸೋಲ್ಸೋದು ಬಿಡೋದು ಅದು ಜನತಾ ನ್ಯಾಯಾಲಯದಲ್ಲಿ ಇದ್ದೇ ಇರುತ್ತೆ, ನಮ್ಮ ಹೋರಾಟ ಇದ್ದೇ ಇರುತ್ತೆ.
ಆಯ್ತು, ಓಕೆ, ಸರಿಯಪ್ಪ, ಓಕೆ, thank.
ಹೆಜ್ಜೆ ಹೆಜ್ಜೆಗೂ ಹೋರಾಟ ಮಾಡ್ಕೊಂಡು ಹೋಗ್ತಾ ಇದೀವಿ. ಅದನ್ನ ನಾವು ಮಾಡ್ಕೊಂಡು ನಮ್ ಪಕ್ಷ ನನ್ಗಿದೆ, ಅವ್ರ ಪಕ್ಷ ಅವ್ರಿಗಿರುತ್ತೆ.
ಆಯ್ತು, ಮತ್ತೆ ಅದನ್ನೇ ಯಾಕೆ ಹೇಳ್ತೀರಿ ನಾಗೇಂದ್ರ? ಇಲ್ಲಿ ಮುಗಿಸ್ಬೇಕಲ್ಲ ನಾನು ಸದನವನ್ನು.
ಇದರಲ್ಲಿ ಯಾವುದೇ ಕಾರಣಕ್ಕಿಲ್ಲ. ನಾವು ಅದಕ್ಕೆ ಸ್ವಾಗತ ಮಾಡ್ತೀವಿ. ಅವ್ರ ಎಲ್ಲಾ ಚಾಲೆಂಜ್ಗಳನ್ನ ಕಾಂಗ್ರೆಸ್ ಪಕ್ಷ ಸ್ವಾಗತ ಮಾಡಿದೆ.
ಎನ್ ನಂಜೇಗೌಡರು.